ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಪ್ರಭುಗೌಡ್ ಬೋನಾಳ್ ಸರ್. ಹಿಂದಿನ ಎರಡು ವಿಡಿಯೋಗಳಲ್ಲಿ ನಾವು ನೋಡಿದೆವು ಭಾರತ ಸ್ವಾತಂತ್ರ್ಯ ಸಿಗುವ ಹಿನ್ನೆಲೆಯನ್ನ ನೋಡ್ಕೋತಾ ಬಂದಿದ್ದೆವು ಪಾರ್ಟ್ ಒನ್ ಪಾರ್ಟ್ ಟೂದಲ್ಲಿ. ಇವಾಗ ಭಾರತ ದೇಶ ಸ್ವತಂತ್ರ ಸಿಕ್ಕ ನಂತರ ಏನಾಯ್ತ, ಪೋಸ್ಟ್ ಇಂಡಿಪೆಂಡೆನ್ಸ್ ಅಂತ ಕರಿತೀವಿ ಇದನ್ನ. ಏನ್ ಕರಿತೀವಿ? ಪೋಸ್ಟ್ ಇಂಡಿಪೆಂಡೆನ್ಸ್, ಸ್ವತಂತ್ರ ನಂತರ ಭಾರತ. ಇವತ್ತು ಅದನ್ನು ಕೂಡ ಒಂದು ಪಾರ್ಟ್ ಒನ್ ಟೂ ಅಂತ ಮಾಡ್ಕೊ ತಗೋಣ, ಯಾಕಂದ್ರೆ ಲೆಂದಿ ಎಷ್ಟಾಗಿದೆ, ವಿಡಿಯೋ ಲೆಂದಿ ಮಾಡೋದು ಬೇಡ. So part one part two ಎರಡು ಪಾರ್ಟ್ ಅನ್ನ ಮಾಡ್ತಾ ಇದ್ದೀನಿ. ಸೊ ಒಂದನೇ ಪಾರ್ಟ್, ಈ ಪಾರ್ಟ್ ಅಲ್ಲಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಹತ್ತೊಂಬತ್ ನೂರ ನಲವತ್ತೇಳು ಭಾರತ ಸ್ವತಂತ್ರ ಸಿಕ್ಕ ನಂತರದಿಂದ ಹಿಡಿದು ಹತ್ತೊಂಬತ್ ನೂರ ಎಂಬತ್ತ ನಾಲ್ಕು ಇಂದಿರಾ ಗಾಂಧಿಯವರ ಅಧಿಕಾರಾವಧಿ ತನಕ ನಾವೇನ್ ಮಾಡೋಣ ಈ ವಿಡಿಯೋದಲ್ಲಿ ಪಾರ್ಟ್ ಒನ್ ಅಲ್ಲಿ ನೋಡೋಣ. ಪಾರ್ಟ್ ಟೂದಲ್ಲಿ ರಾಜೀವ್ ಗಾಂಧಿ ಅಧಿಕಾರದಿಂದ ಹಿಡಿದು ಪ್ರಸ್ತುತ ನರೇಂದ್ರ ಮೋದಿ ಅವರ ಅಧಿಕಾರಾವಧಿ ತನಕ ಏನೇನ್ ಘಟನೆಗಳು ನಡೆದಿವೆ ದೇಶದಲ್ಲಿ ಅನ್ನೋದನ್ನ ಪಾರ್ಟ್ ಟೂದಲ್ಲಿ ನೋಡೋಣ. ಇವತ್ತಿನ ಪಾರ್ಟ್ ಒನ್ ಅಲ್ಲಿ ಸೊ ಏನೇನ್ ಡಿಸ್ಕಷನ್ ಮಾಡ್ಕೋತ ಹೋಗೋಣ, ಸ್ವಲ್ಪ ಭಾರತ ಸ್ವತಂತ್ರ ಸಿಕ್ತು ಅನ್ನೆಲ್ಲ ಸ್ವಲ್ಪ ಹಿನ್ನೆಲೆಯನ್ನು ನೋಡ್ಕೋತ ಬರೋಣ. ಹತ್ತೊಂಬತ್ತು ನೂರ ನಲವತ್ತೇಳು ಭಾರತ ಆಗಸ್ಟ್ ಹದಿನೈದು ಭಾರತ ಒಂದೇ ದೇಶಕ್ಕೆ ಸ್ವತಂತ್ರ ಸಿಕ್ತಾ? ಇಲ್ಲ, ನಮ್ಮ ಜೊತೆಗೆ ಇನ್ನೂ ಐದು ರಾಷ್ಟ್ರಗಳಿಗೆ ಸ್ವತಂತ್ರ ಸಿಗತ್ತೆ. ಆ ಪ್ರಮುಖ ರಾಷ್ಟ್ರಗಳಂತಂದ್ರೆ North Korea, South Korea, Bahrain, Republic of Congo and Liechtenstein ಅಂತಕ್ಕಂಥ ಐದು ದೇಶಗಳಿಗೂ ಕೂಡ ಭಾರತದೊಟ್ಟಿಗೆ ಏನಾಗುತ್ತೆ, ಸ್ವಾತಂತ್ರ್ಯವನ್ನ ಸಿಗುತ್ತೆ ಅಂತ ನೋಡ್ತೀವಿ ಸರ್. ಹಾಗಾದ್ರೆ ಭಾರತ ಸ್ವತಂತ್ರ ಸಿಕ್ಕ ನಂತರ ಏನಾಗಿತ್ತು? ಭಾರತ ಸ್ವತಂತ್ರ ಅಂದ್ರೆ ಯಾವ್ದಕ್ಕೆ ಸಿಕ್ಕಿತ್ತು, ಹೆಂಗ್ ಸಿಕ್ಕಿತ್ತು, ಹತ್ತೊಂಬತ್ ನೂರ ನಲವತ್ತೇಳು ಫ್ರೀಡಮ್ ಆಕ್ಟ್ ಏನ್ ಹೇಳ್ತಿತ್ತು, ಇವೆಲ್ಲ ನಮಗೆ ಫಸ್ಟ್ ಸ್ವಲ್ಪ ಹಿನ್ನೆಲೆಗಳನ್ನು ನೋಡ್ಕೋತಾ ಬಂದು ಮುಂದೆ ಕಂಟಿನ್ಯೂಯೇಷನ್ ಮಾಡೋಣ. July eighteen nineteen forty seven Bharat ದೇಶಕ್ಕೆ ಸ್ವಾತಂತ್ರ್ಯವನ್ನ ಕೊಡ್ತೀವಿ ಅಂತ ಒಂದು ಆಕ್ಟ್ ಪಾಸ್ ಆಗುತ್ತೆ. ಎಲ್ಲಿ? ಇಂಗ್ಲೆಂಡ್ನ ಪಾರ್ಲಿಮೆಂಟ್ ಅಲ್ಲಿ. ಅವತ್ತು ಇಂಗ್ಲೆಂಡಿನ ಪ್ರಧಾನಿಯಾಗಿರ್ತಕ್ಕಂಥ ವ್ಯಕ್ತಿ ಕ್ಲಾಮೆಂಟ್ ಅಟ್ಲೆ ಇರ್ತಾನೆ. ಅವನ ಮಧ್ಯಸ್ಥಿಕೆಯಲ್ಲಿ ಏನಾಗುತ್ತೆ, ಒಂದು ಬಿಲ್ ಪಾಸ್ ಆಗುತ್ತೆ. ಆ ಬಿಲ್ಲು ಅಂದಿನ ರಾಜನಾಗಿರುವ, ಇಂಗ್ಲೆಂಡಿನ ರಾಜನಾಗಿರುವ ಜಾರ್ಜ್ ಆರ್ ರವರ ಸಿಗ್ನೇಚರ್ ಬೀಳುತ್ತೆ. ಯಾವಾಗ ಅದು ಅಸೆಂಟ್ ಆಯ್ತೋ ಅವತ್ತದು ಅಧಿಕೃತವಾಗಿ ಅಲ್ಲಿ ಆಕ್ಟ್ ಪಾಸ್ ಆಯ್ತು ಅಂತ ನೋಡ್ತೀವಿ ಸರ್. ಭಾರತ ಮತ್ತು ಪಾಕಿಸ್ತಾನ ಅಂತಕ್ಕಂಥ ಎರಡು ರಾಷ್ಟ್ರಗಳ ಮಾಡಿ ನಾವೇನ್ ಮಾಡ್ತಾ ಇದೀವಿ, ಸ್ವಾತಂತ್ರ್ಯವನ್ನ ಕೊಡ್ತಾ ಇದೀವಿ ಭಾರತಕ್ಕೆ ಅಂತ. ಸೊ ಒಂದು ಬಿಲ್ ಪಾಸ್ ಆಯ್ತು.
ಅವತ್ತಿನ ದಿನ ಸಾಕಷ್ಟು ಈ ಒಂದು ದೇಶೀಯ ಸಂಸ್ಥಾನಗಳಿದ್ದು, ಪ್ರಿನ್ಸ್ಲಿ ಸ್ಟೇಟ್ಸ್ ಅಂತ ಕರಿತೀವಿ ಅವುಗಳನ್ನ. ಆ ಪ್ರಿನ್ಸ್ಲಿ ಸ್ಟೇಟ್ಗಳೇನಾಗಿದ್ವು ಅಂತಂದ್ರೆ ಸೊ ಸಬ್ಸಿಡರಿ ಅಲಯನ್ಸ್ಗಳ ಮೂಲಕ ಬ್ರಿಟಿಷರ ಜೊತೆ ಸೇರ್ಕೊಂಡು ಏನಾಗಿದ್ದು ಆಡಳಿತವನ್ನ ನಡೆಸ್ತಾ ಇದ್ದು ಅಥವಾ ರೂಲ್ ಅನ್ನು ಮಾಡ್ತಾ ಇದ್ದು. ಬ್ರಿಟಿಷರು ಕೇವಲ ಭಾರತ ದೇಶದಲ್ಲಿರುವ ಅವರ ಪ್ರಾಂತ್ಯಗಳಿಗೆ ಮಾತ್ರ ಅವರು ಸ್ವಾತಂತ್ರ್ಯ ಕೊಡ್ತಾರೆ. ಈ ಕಾಯ್ದೆಯಲ್ಲಿ ಸೊ ಏನ್ ಹೇಳಿದ್ರ ಅಂತಂದ್ರೆ ಈ ದೇಶೀಯ ಸಂಸ್ಥಾನಗಳಿಗೆ ಭಾರತ ದೇಶವನ್ನ ಸೇರ್ಬೋದು, ಪಾಕಿಸ್ತಾನವನ್ನ ಸೇರ್ಬೋದು, ಅಥವಾ ರಿಮೈನಿಂಗ್ ನೀವು ಸ್ವತಂತ್ರವಾಗಿನೂ ಇರ್ಲಕ್ಕೆ ಅವಕಾಶ ಅದ ಅಂತ ಹೇಳಿಬಿಟ್ಟಿದ್ರು ಸರ್. ಆವಾಗ ದೇಶೀಯ ಸಂಸ್ಥಾನಗಳು ಏನ್ ಮಾಡ್ಬೇಕು ಅನ್ನೋ ನಿರ್ಧಾರದಲ್ಲಿದ್ದು. ಇದೇ ಸಂದರ್ಭದಲ್ಲೇ ಒಂದ್ ಮೀಟಿಂಗ್ ನಡೀತಾ ಸರ್. ಆ ಮೀಟಿಂಗ್ ಅಲ್ಲಿ ಮಹಾತ್ಮ ಗಾಂಧೀಜಿ ಅವರು ಒಂದು ಆಲೋಚನೆಯನ್ನು ಹೇಳ್ತಾರೆ. June twenty seven nineteen forty seven June twenty seven nineteen forty seven ಅಲ್ಲಿ ಒಂದು ಮೀಟಿಂಗ್ ನಡೆಯುತ್ತೆ. ಸೊ ಆ ಮೀಟಿಂಗ್ ಅಲ್ಲಿ ಮಹಾತ್ಮ ಗಾಂಧೀಜಿ ಅವರು ಒಂದು ಮಾತು ಹೇಳ್ತಾರೆ, the state problem is so difficult, you can alone solve it ಅಂತ ಹೇಳ್ತಾರೆ ಸರ್. ಈ ರಾಜ್ಯಗಳ ಒಕ್ಕೂಟ ವ್ಯವಸ್ಥೆ ಅಂತಕ್ಕಂಥದ್ದು ಅಂದ್ರೆ ರಾಜ್ಯಗಳನ್ನ ಮನವೊಲಿಸಿ ಭಾರತ ದೇಶಕ್ಕೆ ಒಳಗೆ ಸೇರಿಸ್ಕೋಬೇಕಿತ್ತು. ಆ ಸಮಸ್ಯೆ ಏನದಲ್ಲ, ಬಹಳ ಕಷ್ಟಕರವಾದ ಸಮಸ್ಯೆ ಇದೆ, ನಿನ್ನಿಂದ ಮಾತ್ರ ಸಾಧ್ಯ. ಏನಂತ ಹೇಳಿದ್ರು? The state problem is so difficult, you can alone solve it. ಅಂದ್ರೆ ಬಹಳ ಕಷ್ಟವಾದ ವಿಚಾರ ಇದು, ನಿನ್ನಿಂದ ಮಾತ್ರ ಇದು ಮಾಡಕ್ ಸಾಧ್ಯ, ಇದಕ್ಕ ನೀನೇ ಮುಖಂಡತ್ವವನ್ನು ವಹಿಸ್ಕೋಬೇಕು ಅಂತ ಆ ಒಕ್ಕೂಟ ವ್ಯವಸ್ಥೆಯ ಸಮಿತಿಯನ್ನು ರಚನೆ ಮಾಡ್ತಾರೆ. ಅದಕ್ಕೆ ಎಸ್ ವಿ ಪಟೇಲ್ ಅವರಿಗೆ ಏನ್ ಮಾಡ್ತಾರೆ, ಅವರು ನಿರ್ದೇಶನವನ್ನು ಮಾಡ್ತಾರೆ ಅಂತ ನೋಡ್ತೀವಿ ಸರ್. ಈ ಗಾಂಧೀಜಿಯವರ ನಿರ್ದೇಶನದ ಮೂಲಕ ಏನ್ ಮಾಡ್ತಾರೆ, ಎಸ್ ವಿ ಪಟೇಲ್ ಅವ್ರಿಗೆ ಒಂದು ಹೆಚ್ಚುವರಿ ಜವಾಬ್ದಾರಿಯನ್ನು ಕೊಡ್ತಾರೆ, ಭಾರತವನ್ನ ಆ ಪ್ರಿನ್ಸ್ಲಿ ಸ್ಟೇಟ್ಗಳನ್ನ ಭಾರತ ಒಕ್ಕೂಟ ಒಳಗೆ ಸೇರಿಸುವಂತ ಹೊಸ ಜವಾಬ್ದಾರಿ. ಸರಿಸುಮಾರು ಭಾರತದ ಗಡಿ ಬಾರ್ಡರ್ ಅಲ್ಲಿ ಮತ್ತು ಭಾರತದ ಒಳಗಡೆ ಐದುನೂರ ಅರವತ್ತೆರಡು ದೇಶೀಯ ಸಂಸ್ಥಾನಗಳಿರ್ತವೆ ಅವತ್ತ ಪ್ರಮುಖವಾಗಿ. ಆ ಐನೂರ ಅರವತ್ತೆರಡು ದೇಶೀಯ ಸಂಸ್ಥಾನಗಳನ್ನು ಭಾರತ ಒಕ್ಕೂಟದಲ್ಲಿ ಸೇರಿಸಿಕೊಳ್ಳುವ ಜವಾಬ್ದಾರಿ ಯಾರಿಗೆ ಬೀಳ್ತು? ಹಾ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಬೀಳ್ತು. ಅದಕ್ಕೊಂದು ಕಮಿಟಿ ರಚನೆ ಮಾಡಿದ್ರು, ಅದಕ್ಕೊಬ್ರು ಸೆಕ್ರೆಟರಿ ಆಗ್ತಾರೆ ವಿ ಪಿ ಮೆನನ್ ಅಂತಕ್ಕಂಥವ್ರು ಅಂತ ನೋಡ್ತೀವಿ ಸರ್. ಅದೇ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆಯ್ತಲ್ಲ, ಆಗಸ್ಟ್ ಹದಿನಾಲ್ಕು ಹತ್ತೊಂಬತ್ತು ನಲವತ್ತೇಳು. ಸೊ ಪಾಕಿಸ್ತಾನ ಸ್ವತಂತ್ರವನ್ನು ಪಡ್ಕೊಳ್ಳುತ್ತೆ ಕರಾಚಿಯಲ್ಲಿ. ಲಿಯಾಕತ್ ಅಲಿ ಖಾನ್ ಅವರು ಏನಾಗ್ತಾರಲ್ಲಿ, ಸೊ ಮೊದಲ ಪಿ ಎಂ ಆಗಿ ಆಯ್ಕೆ ಆಗ್ತಾರೆ. ಅದೇ ರೀತಿಯಲ್ಲಿ ನೋಡ್ರಿ, ಅದೇ ರೀತಿಯಲ್ಲಿ ಜಿನ್ನಾ ಅವರು ಏನಾಗ್ತಾರ, ಸೊ ರಾಷ್ಟ್ರಪತಿಯಾಗಿ ಅಥವಾ ಗವರ್ನರ್ ಜನರಲ್ ಆಗಿ ಆಯ್ಕೆ ಆಗಿರ್ತಾರ ಅಲ್ಲಿ. ಭಾರತದಲ್ಲಿ ಏನಾಗಿರುತ್ತೆ, ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದು ಮಧ್ಯರಾತ್ರಿಯಲ್ಲಿ ನಾವು ಏನ್ ಮಾಡ್ತೀವಿ? ಸ್ವಾತಂತ್ರ್ಯವನ್ನ ಪಡಿತೀವಿ ಸರ್. ನಮ್ಮ ಪ್ರಧಾನಮಂತ್ರಿಯಾಗಿ ಯಾರು ಆಯ್ಕೆ ಆಗ್ತಾರೆ? ಸೊ ಜವಾಹರ್ಲಾಲ್ ನೆಹರು ಅವರು ಆಯ್ಕೆ ಆಗ್ತಾರೆ. ಗವರ್ನರ್ ಆಗಿ ಯಾರು ಆಯ್ಕೆ ಆಗ್ತಾರೆ ನಮ್ಮಲ್ಲಿ? ಮೌಂಟ್ ಬ್ಯಾಟನ್ ಅವರೇ ಕಂಟಿನ್ಯೂ ಆಗ್ತಾರೆ ಅಂತ ನೋಡ್ತೀವಿ ಸರ್. ಭಾರತದ ಗವರ್ನರ್ ಜನರಲ್ ಆಗಿ ಮೌಂಟ್ ಬ್ಯಾಟನ್ ಅವರನ್ನೇ ಕಂಟಿನ್ಯೂ ಮಾಡಲಾಯಿತು ಅಂತ ನೋಡ್ತೀವಿ. ಸೊ ಈ ಸಂದರ್ಭದಲ್ಲಿ ಮೌಂಟ್ ಬ್ಯಾಟನ್ ಅವರು ಭಾರತ ಒಕ್ಕೂಟಕ್ಕೆ ಸೇರಿಸ್ಕೊಳ್ಳಕ ಬಹಳ ಸಹಾಯಕಾರಿ ಆಗ್ತಾರ ಅಂತ ನೋಡ್ತೀವಿ ಸರ್. ದೇಶೀಯ ಸಂಸ್ಥಾನಗಳನ್ನ ಮನವೊಲಿಸುವಲ್ಲಿ ಸರ್ ಮೌಂಟ್ ಬ್ಯಾಟನ್ ಪಾತ್ರ ಕೂಡ ಸಾಕಷ್ಟಿದೆ. ಇಲ್ಲಿ ಸಿಂಪಲ್ ಆಗಿ ಒಂದು ಕಾನ್ಸೆಪ್ಟ್ ಅನ್ನ ನಾವು ನೋಡ್ಕೋತ ಬರ್ಬೇಕಾ. ಏನ್ ಸರ, ದೇಶೀಯ ಒಕ್ಕೂಟ ಒಳಗ ದೇಶೀಯ ಸಂಸ್ಥಾನಗಳನ್ನ ಭಾರತ ಒಕ್ಕೂಟ ಒಳಗ ಸೇರಿಸ್ಕೊಂಡ್ರು. ಹಾಗಾದ್ರೆ ಎಲ್ಲಾ ದೇಶೀಯ ಸಂಸ್ಥಾನಗಳು ವಿರೋಧ ಮಾಡಿದ್ವು ಅಂತ ಕೇಳಿದ್ರೆ ಇಲ್ಲ ಸರ್. ಬರೇ ಮಾತುಕತೆಯ ಮೂಲಕನೇ ಸಾಕಷ್ಟು ದೇಶೀಯ ಸಂಸ್ಥಾನಗಳು ಬಂದು ಏನ್ ಮಾಡಿದ್ವು? ಸಿಗ್ನೇಚರ್ ಅನ್ನ ಮಾಡಿದ್ವು, ಭಾರತ ಒಕ್ಕೂಟವನ್ನ ಸೇರ್ಕೊಂಡು. ಜಮ್ಮು ಕಾಶ್ಮೀರ, ಜುನಾಗಢ್, ಹೈದರಾಬಾದ್ ಈ ಮೂರು ಮಾತ್ರ ಭಾರತ ಒಕ್ಕೂಟವನ್ನು ಸೇರ್ಕೊಳ್ಳದೆ ನಾವು ಬೇಕಂತ ಸ್ವತಂತ್ರ ಇರ್ತೀವಿ, ಅದರ ಜುನಾಗಢ ಪಾಕಿಸ್ತಾನವನ್ನು ಸೇರ್ಕೊಳ್ತೀನಿ ಅಂತ ಹೇಳ್ತಾವ ಸರ್. ಅದು ಗುಜರಾತ್ ಒಳಗೆ ಬರುತ್ತೆ, ಭಾರತ ಪಾಕಿಸ್ತಾನದ ಜೊತೆ ಗಡಿನೂ ಹೊಂದ್ಕೊಂಡಿಲ್ಲ. ಸೊ ಅವ್ರು ಹೇಳ್ತಾರೆ ಸೊ ನಾವು ಪಾಕಿಸ್ತಾನ ಸೇರ್ತೀವಿ ಅಂತ. ಈ ಮೂರು ಸಂಸ್ಥಾನಗಳು ಭಾರತ ಒಕ್ಕೂಟವನ್ನ ಸೇರಕ್ಕೆ ವಿರೋಧ ಮಾಡಿದಾಗ ಆವಾಗ ಸೊ ಒಂದೊಂದೊಂದೊಂದನ್ನ ಯಾವ ರೀತಿಯಲ್ಲಿ ನಾವು ಸೇರಿಸ್ಕೊಂಡೆವು ನೋಡೋಣ. ಈಗ ಮೊದಲನೇದಾಗಿ ಜಮ್ಮು ಕಾಶ್ಮೀರವನ್ನು ತಗೋಣ. ಯಾವುದು? ಜಮ್ಮು ಕಾಶ್ಮೀರ. ಜಮ್ಮು ಕಾಶ್ಮೀರ ಇದು ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗಿರ್ತಕ್ಕಂಥ ಒಂದು ಪ್ರಾವಿನ್ಸ್ ಆಗಿತ್ತು, ಪ್ರಿನ್ಸ್ಲಿ ಸ್ಟೇಟ್ ಆಗಿತ್ತು. ಬಟ್ ಇಲ್ಲಿ ರಾಜ ಯಾರಿದ್ರು ಅಂತ ಕೇಳಿದ್ರೆ ಹಿಂದೂ ದೊರೆ ರಾಜ ಆಗಿರ್ತಾನೆ, ಅವನೇ ರಾಜ ಹರಿಸಿಂಗ್ ಇರ್ತಾನೆ ಸರ್. ಭಾರತ ಪಾಕಿಸ್ತಾನ ವಿಭಜನೆಯ ನಂತರದಲ್ಲಿ ತಾನು ಸ್ವತಂತ್ರವಾಗಿರ್ಬೇಕು ಅಂತ ಆಲೋಚನೆ ಮಾಡ್ತಾನೆ. ಜೊತೆಗೆ ಪಾಕಿಸ್ತಾನ ಜೊತೆಗೆ ಟ್ರೇಡ್ ಒಪ್ಪಂದವನ್ನು ಕೂಡ ಮಾಡ್ಕೋತಾನೆ, ಮಿತ್ರ ರಾಷ್ಟ್ರ ಅಂತ ಸೊ ಒಂದು ಒಪ್ಪಂದವನ್ನು ಮಾಡ್ಕೊಂಡಿರ್ತಾನೆ. ಸೊ ಯಾವಾಗ ಒಪ್ಪಂದ ಮಾಡ್ಕೋತಾನೋ ಆದ್ರ ಅಲ್ಲಿರ್ತಕ್ಕಂಥ ಮಿಲಿಟರಿ ಅವ್ರಿಗೆ ಈ ಒಪ್ಪಂದ ಇಷ್ಟ ಆಗಲ್ಲ. ಹೆಂಗಾರ ಮಾಡಿ ಕಾಶ್ಮೀರ ಜಾಸ್ತಿ ಜನ ಮುಸ್ಲಿಮರಿದ್ದಾರೆ, ಇದನ್ನು ಕೂಡ ನಮ್ಮ ಒಕ್ಕೂಟ ಒಳಗೆ ಸೇರಿಸ್ಕೋಬೇಕು ಅಂತ ಅವ್ರೇನ್ ಮಾಡ್ತಾರ, ದಾಳಿಯನ್ನ ಮಾಡ್ಲಕ್ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ಅಲ್ಲಿ ಟ್ರೈಬಲ್ ಜನ ದಾಳಿ ಮಾಡಕತ್ತಾರ ಅಂತ ಹೇಳ್ತಾರೋ, ಆ ಟ್ರೈಬಲ್ಗಳಿಗೆ ಅಲ್ಲಿ ಸೈನ್ಯ ಸಪೋರ್ಟ್ ಮಾಡ್ಲಕತ್ತೋ, ಅವಾಗ ರಾಜ ಹರಿಸಿಂಗ್ ಅನ್ಸುತ್ತೆ, ಇದು ಹಿಂಗೆ ಬಿಟ್ರೆ ಖಂಡಿತವಾಗ್ಲೂ ಕೂಡ ನಮ್ಮನ್ನ ಏನ್ ಮಾಡ್ತಾರೆ ಇವರು, ಸೊ ಕಾಶ್ಮೀರವನ್ನ ಆಕ್ಯುಪೈಡ್ ಮಾಡ್ಕೋತಾರೆ ಅಂತ ವಿಚಾರ ಗೊತ್ತಾಯ್ತು. ಅವಾಗ ತಕ್ಷಣಕ್ಕೆ ಅಕ್ಟೋಬರ್ ಇಪ್ಪತ್ನಾಲ್ಕು ಹತ್ತೊಂಬತ್ ನೂರ ನಲವತ್ತೇಳರಂದು ನಮ್ಮ ಮಿಲಿಟರಿ ಸಪೋರ್ಟ್ ಅನ್ನ ಕೇಳ್ತಾರೆ ಸರ್. ನಾವು ಮಿಲಿಟರಿ ಸಪೋರ್ಟ್ ಅನ್ನ ಕೊಡ್ರಿ, ನಾವು ಸೊ ಜಮ್ಮು ಕಾಶ್ಮೀರವನ್ನು ಪ್ರೊಟೆಕ್ಷನ್ ಮಾಡ್ಕೋಬೇಕಾಗ್ಯದ ಅಂತ ಹೇಳ್ತಾರೆ. ಆವಾಗ ಭಾರತದ ಗವರ್ನರ್ ಜನರಲ್ ಯಾರು ಇರ್ತಾರೆ? ಮೌಂಟ್ ಬ್ಯಾಟನ್ ಇರ್ತಾನೆ. ಹಂಗೆಲ್ಲ ಕೊಡಕ್ಕಾಗಲ್ಲಪ್ಪ, ನೀನು ಭಾರತ ಒಕ್ಕೂಟಕ್ಕೆ ಸೇರ್ಕೋತೀನಿ ಅಥವಾ ಇಲ್ಲಿ ರಕ್ಷಣೆ ಬೇಕು ನಮಗಂತ ನೀನು ಲೆಟರ್ ಕೊಟ್ರೆ ಮಾತ್ರ ನಾವು ಏನ್ ಮಾಡ್ತೀವಿ, ನಿನ್ ಸಪೋರ್ಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ವಿ ಪಿ ಮೆನನ್ ಅವರನ್ನ ಕೊಟ್ಟು ಕಳಿಸಿರ್ತಾರಲ್ಲಿ, ಸಿಚುವೇಶನ್ ಏನಾದ ನೋಡ್ಕೊಂಡ್ ಬರಕ್ಕೆ ಅವ್ರು ಹೋಗಿರ್ತಾರೆ. ಸೊ ಇಪ್ಪತ್ತಾರು ಅಕ್ಟೋಬರ್ ಹತ್ತೊಂಬತ್ ನೂರ ನಲವತ್ತೇಳಕ್ಕೆ ಸೊ ಭಾರತದ ಒಕ್ಕೂಟವನ್ನ ಸೇರುವಂತ ಸೊ ಇನ್ಸ್ಟ್ರೂಮೆಂಟ್ ಆಫ್ ಅಕ್ಸೆಷನ್ ಇದಕ್ಕೆ ಏನ್ ಮಾಡ್ತಾರೆ, ಸೈನ್ ಮಾಡ್ತಾರ ಅಂತ ನೋಡ್ತೀವಿ. ಭಾರತ ಒಕ್ಕೂಟವನ್ನ ಸೇರ್ಕೋತೀನಿ ಅಂತ ಕೆಲವೊಂದು ಕಂಡೀಷನ್ಸ್ ಹಾಕೋ ಮೂಲಕ ಏನ್ ಮಾಡ್ತಾರೆ, ಭಾರತ ಒಕ್ಕೂಟವನ್ನ ಸೇರ್ತಾರ ಅಂತ ನೋಡ್ತೀವಿ. ಅವಾಗ ಭಾರತೀಯ ಸೈನ್ಯ ಏನ್ ಮಾಡುತ್ತೆ, ಕಾಶ್ಮೀರಕ್ಕೆ ನುಗ್ಗುತ್ತೆ. ಆವಾಗ ಕಾಶ್ಮೀರಕ್ಕೆ ನುಗ್ಗುತ್ತೆ. ಸೊ ನುಗ್ಗಿ ಇನ್ನೇನು ಯುದ್ಧ ನಡೀತಿತ್ತು, ಸೊ ಪಾಕಿಸ್ತಾನದವ್ರು ಹಿಂದಕ್ಕೆ ಸರ್ಕೋತ್ ಹಿಂದಕ್ಕೆ ಸರ್ಕೋತ್ ಹೋಗಿ ಈಗೇನ್ ಪಿ ಓ ಕೆ ಪಾರ್ಟ್ ಅಲ್ಲಿ ನಿಂತಿದ್ರು. ಬಟ್ ಅಂದಿನ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರೂರವರು ಒಂದು ರಾಂಗ್ ಜಜ್ಮೆಂಟ್ ಅನ್ನು ತಗೊಂಡ್ರು ಸರ್. ಅಲ್ಲಿ ಏನ್ ಮಾಡ್ತಾರಂತ ಕೇಳಿದ್ರೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಅದನ್ನ ನಿಭಾಯಿಸ್ತಾ ಇದ್ರು, ಅವ್ರ ಹಿಂದಕ್ಕೆ ಹಾಕುವಂತ ಸನ್ನಿವೇಶ ನಡೆದಿತ್ತು. ಅವಾಗ ಇವರು ಅತಿಯಾದ ಅವಲಂಬನೆ ಅಥವಾ ನಂಬಿಕೆ ಅನ್ಬೇಕು ಜವಾಹರ್ಲಾಲ್ ನೆಹರು ಅವ್ರದ್ದು. ಏ ಇದು ಹೆಂಗೂ ರಾಜ್ಯ ಒಪ್ಪಿದಾನೆ, ಅದು ನಮ್ಗೆ ಸೇರುತ್ತೆ, ಯಾಕೆ ಅದಕ್ಕೋಸ್ಕರ ರಕ್ತ ಕ್ರಾಂತಿ ಮಾಡೋದು, ನಾವು ವಿಶ್ವಸಂಸ್ಥೆ ಮೇಲೆ ನಂಬಿಕೆ ಇಡಬೇಕು, ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ನಂಬಿಕೆ ಇಡಬೇಕು ಅಂತ ಹೇಗೆ ನ್ಯಾಯಾಲಯಕ್ಕೆ ಈ ವಿಷಯವನ್ನು ತಗೊಂಡೋದ್ರು ಸರ್. ಯಾವಾಗ ಈ ವಿಷಯ ಹೇಗೆ ನ್ಯಾಯಾಲಯಕ್ಕೆ ಹೋಯ್ತೋ, ಸೊ ಅಲ್ಲಿಂದ ಸೀ ಫೈರ್ ಮಾಡಿ ಅಂತ ಹೇಳ್ತಾರೆ. ಸೊ ಅವಾಗ ಸೀ ಫೈರ್ ಡಿಕ್ಲೇರ್ ಆಯ್ತಾ, ಸೊ ಶಾಂತಿ ನಿಲ್ಲಿಸ್ಬೇಕು ಅಂತಂತೂ ಎಲ್ಲೆಲ್ಲಿದ್ದೀರಿ ತಟಸ್ಥವಾಗಿ ಅಲ್ಲೇ ಇರಬೇಕು ಅಂತ ಹೇಳ್ಬಿಟ್ಟಾರೆ ಸರ್. ಇವತ್ತು ಕೂಡ ನೋಡ್ರಿ, ಹತ್ತೊಂಬತ್ತು ನಲವತ್ತೇಳರ ನಡೆದ ಘಟನೆ ಇವತ್ತು ಕೂಡ ನ್ಯಾಯ ಸಿಕ್ಕಿಲ್ಲ ಸರ್ ನಮ್ಗೆ. ಹತ್ತೊಂಬತ್ ನೂರ ಎಪ್ಪತ್ತೆಂಟು ವರ್ಷ ಆಯ್ತು ನಮ್ಗೆ. ಎಪ್ಪತ್ತೆಂಟು ವರ್ಷ ಆದ್ರೂ P O K Pakistan occupied ಕಾಶ್ಮೀರವನ್ನ ಅವ್ರು ಅಷ್ಟೇ ಇಟ್ಕೊಂಡ್ ಕೂತಿದ್ದಾರೆ, ನಮ್ಗೆ ಕೊಡ್ತಾ ಇಲ್ಲ. ಗಿಲ್ಗಿಟ್, ಬಲೂಚ್ ಸೊ ಮತ್ತು ಪಿ ಓ ಕೆ ಪಾರ್ಟ್ ಈ ಕಂಪ್ಲೀಟ್ ಆಗಿ ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ ಅಂತ ಅವರು ಅಷ್ಟೇ ಇಟ್ಕೊಂಡು ಕೂತಿದ್ದಾರೆ. ಅಲ್ಲಿ ಜನ ಹೇಳ್ತಾರೆ ಅಜಾದಿ ಕಾಶ್ಮೀರ ಅಂತ ಹೇಳ್ತಾರೆ. ಅದು ಆಕ್ಚುಲಿ ಭಾರತ ಒಕ್ಕೂಟಕ್ಕೆ ಸೇರ್ಬೇಕಾದಂತ ಭೌಗೋಳಿಕ ಭಾಗ. ನಾವು ಇನ್ನೂ ತನಕ ಕ್ವಶನ್ ಮಾಡ್ತಾ ಇದೀವಿ, ಅದಕ್ಕೋಸ್ಕರ ಪಾಕಿಸ್ತಾನ ಭಾರತ ಇನ್ನೂ ತನಕ ಹೊಡೆದಾಡುವಂತ ಸನ್ನಿವೇಶಗಳಿವೆ ಅಂತ ನೋಡ್ತೀವಿ ಸರ್. ಎನಿವೆ, ಸೊ ಅದು ಬಂದು ಭಾರತ ಒಕ್ಕೂಟವನ್ನು ಸೇರಿತು. ಇನ್ನು ನೆಕ್ಸ್ಟ್ ಬಂದದ್ದೇ ಜುನಾಗಢ ಅಂತ ನೋಡ್ತೀವಿ ಸರ್. ಏನ್ರಿ ಜುನಾಗಢ ಸರ್? ಜುನಾಗಢ ಜನಸಂಖ್ಯೆ ಜಾಸ್ತಿ ಯಾರಿದ್ದಾರೆ? ಸಣ್ಣ ಪ್ರಾವಿನ್ಸ್ ಸರ್ ಜುನಾಗಢ ಅಂತಕ್ಕಂಥ ಸಣ್ಣ ಪ್ರಾವಿನ್ಸು, ಗುಜರಾತ್ ಅಲ್ಲಿ ಬರ್ತಕ್ಕಂಥ ಅಥವಾ ಸೌರಾಷ್ಟ್ರ ಅಂತ ಕರಿತೀವಿ, ಆ ಪ್ರಾಂತ್ಯದಲ್ಲಿ ಬರೋ ಸಣ್ಣ ಪ್ರಾವಿನ್ಸ್ ಇದೆ. ಅಲ್ಲಿ ನವಾಬ ಆಡಳಿತ ಮಾಡ್ತಿರ್ತಾನೆ. ನವಾಬನ ಹೆಸರು ಮಹಬತ್ ಖಾನ್ ಅಂತ. ಆ ಮೊಹಬ್ಬತ್ ಖಾನ್ ಅಂತಕ್ಕಂಥವ್ನು ಆಡಳಿತ ಮಾಡ್ತಿರ್ತಾನೆ. ಇವನಿಗೆ ಪಾಕಿಸ್ತಾನ್ ಮೇಲೆ ಪ್ರೀತಿ, ಎಲ್ಲಿಲ್ಲದ ಪ್ರೀತಿ ಸರ್ ಪಾಕಿಸ್ತಾನ್ ಮೇಲೆ. ಅವ ಪಾಕಿಸ್ತಾನಕ್ಕೆ ಹೋಗ್ಬೇಕಂತಾನೆ. ಆದ್ರೆ ಇಲ್ಲಿ ಜನ ಸೊ ಹಿಂದೂಗಳು ಜಾಸ್ತಿ ಇದ್ದರಿಂದ ನಾವು ಭಾರತ ಒಕ್ಕೂಟವನ್ನ ಸೇರ್ತೀವಿ ಅಂತ ಜನ ಡಿಕ್ಲರೇಷನ್ ಮಾಡ್ತಿರ್ತಾರೆ. ಸೊ ಅವನು ಮತ್ತು ಜನರ ನಡುವೆ ತಿಕ್ಕಾಟಗಳು ನಡೀತವೆ. ಆವಾಗ ಏನಾಗ್ತದೆ, ಜನಮತಗಣನೆ ನಡೀತದೆ ಇಲ್ಲಿ ಅಂತ ನೋಡ್ತೀವಿ ಸರ್. ಚುನಾವಣೆಯ ಮೂಲಕ ಭಾರತ ಒಕ್ಕೂಟ ವ್ಯವಸ್ಥೆಯನ್ನು ಸೇರ್ಬೇಕು ಬಿಡಬೇಕು ಅಂತ ಬರುತ್ತೆ. ಆದ್ರೆ ಅಲ್ಲಿ ಜನ ಎಲ್ಲ ಸೊ ನಾವು ಭಾರತ ಒಕ್ಕೂಟವನ್ನು ಸೇರ್ತೀವಿ ಅನ್ನುವಂತ ಡಿಕ್ಲರೇಷನ್ ಬರ್ತಾರೆ. ಆವಾಗ ಈ ವ್ಯಕ್ತಿ ಏನ್ ಮಾಡ್ತಾನಂತಂದ್ರೆ ತನ್ನಲ್ಲಿರುವ ಎಲ್ಲಾ ಸಂಪತ್ತನ್ನ ತಗೊಂಡು ಕೀಲಿ ಹಾಕೊಂಡ ತನಗೆ ಬೇಕಾದ ಇಷ್ಟವಾದ ಒಂದಿಷ್ಟು ಸೈನಿಕರು ಕರ್ಕೊಂಡು ಪಾಕಿಸ್ತಾನಕ್ಕೆ ಪಲಾಯನ ಮಾಡ್ಬಿಟ್ಟ ಸರ್.
ಇವನ್ ಪ್ರೀತಿ ಹೆಂಡತಿಯರು ಇಲ್ಲೇ ಉಳಿತಾರೆ, ನಾವು ಹೋಗಲ್ಲ ಪಾಕಿಸ್ತಾನಕ್ಕೆ ಅಂತೇಳಿ. ಇವ ತನ್ನ ನಾಯಿ ತನ್ನ ಸಂಪತ್ತನ್ನ ತಗೊಂಡು ವಾಪಸ್ ಪಾಕಿಸ್ತಾನಕ್ಕೆ ಹೋಗ್ಬಿಡ್ತಾನೆ ಸರ್. ಸರ್ ಇಲ್ಲಿ ಜನ ಮತ್ತು ಸರ್ ಅವನ ಹೆಂಡತಿಯರೆಲ್ಲ ಇಲ್ಲೇ ಉಳಿತಾರೆ, ಅವರೇ ಹೋಗಲ್ಲ ಸರ್. ಹೋಗಂದ್ರೆ ಏ ಇಲ್ಲ ನಾವು ಭಾರತ ಒಕ್ಕೂಟದಲ್ಲೇ ಇರ್ತೀವಿ, ನೀವು ಹೋಗು ಅಂತಾರೆ. ಸೊ ಅವಾಗ ಅಪಾರ ಪಾಕಿಸ್ತಾನ ಪ್ರೀತಿ ಇರ್ತಕ್ಕಂಥ ಮೆಹಬತ್ ಖಾನ್ ಏನ್ ಮಾಡ್ತಾನೆ, ಸೊ ಪಾಕಿಸ್ತಾನಕ್ಕೆ ಹೋಗ್ತಾನೆ. ನಾನ್ ಸಹಿ ಮಾಡ್ತಾ ಇದ್ದೀನಿ, ನಾನು ಪಾಕಿಸ್ತಾನ ಒಕ್ಕೂಟ ಸೇರ್ತಾ ಇದ್ದೀನಿ ಅಂತ ಅವ್ ಪಾಕಿಸ್ತಾನ ಒಕ್ಕೂಟ. ಇವತ್ತಿಂತ ನಾನು ಕೇಳ್ತಿರ್ತಾರೆ, ನಾವು ಕಾಶ್ಮೀರ ಸಹಿ ಮಾಡಿ ತಗೊಂಡಿವಲ್ಲ ಅಂತಂದ್ರೆ ಅವರು ಹೇಳ್ತಾರೆ, ಏ ಜುನಾಗಢ ನಮಗ್ ರಾಜ ಒಂದ್ ಸಹಿ ಮಾಡಿದಾನೆ, ನೀವು ಕೊಡ್ರು ನೋಡಮು ಅಂತ ಕೇಳ್ತಾರೆ ಕಾಶ್ಮೀರ ವಿಚಾರ ಬಂದಾಗ. ಇವತ್ತಿಂತ ನಾನು ಅವ್ರು ಕ್ವಶನ್ ಮಾಡ್ತಾ ಇದ್ದಾರೆ, ಜುನಾಗಢ ಅನ್ನೋ ನಮ್ದು ಇದೆ, ನಮ್ ಪ್ರಾವಿನ್ಸ್ ಅದು, ಅಲ್ಲಿ ರಾಜ ನಮಗ್ ಸಹಿ ಮಾಡಿದಾನೆ ಅಂತ ಅವ್ರು ಹೇಳ್ತಾರೆ. ಇನ್ನಂತ ನಾನು ವಾದ ಮಾಡ್ತಾ ಇದ್ದಾರೆ ಅವರು ಪಾಕಿಸ್ತಾನದವರು. ಹಾಗಾದ್ರೆ ಜುನಾಗಢ ಸೊ ಯಾವಾಗ ಭಾರತ ಒಕ್ಕೂಟವನ್ನು ಸೇರ್ಕೋತೋ ಸೊ ತಕ್ಷಣಕ್ಕೆ ಒಬ್ಬರು ಅಧಿಕಾರವನ್ನು ಹಿಡಿತಾರೆ, ಅವನೇ ಸಮಲ್ ದಾಸ್ ಗಾಂಧಿ ಅಂತ ನೋಡ್ತೀವಿ ಸರ್. ನೆಕ್ಸ್ಟ್ ನಾವು ನೋಡ್ಬೇಕಾಗಿದ್ದು ಹೈದರಾಬಾದ್ ಸರ್. ಹೈದರಾಬಾದ್ ಅನ್ನೋದು ದೊಡ್ಡ ಪ್ರಾವಿನ್ಸ್ ಸರ್. ಈ ಎಲ್ಲಾ ಪ್ರಾವಿನ್ಸ್ಗಳಲ್ಲಿ ಅತಿ ದೊಡ್ಡ ಪ್ರಾವಿನ್ಸ್ ಅಂದ್ರೆ ಈ ಸದ್ಯಕ್ಕೆ ಹೈದರಾಬಾದ್ ಅಂತ ಹೇಳ್ಬೋದು. ಹೈದರಾಬಾದ್ ಅನ್ನ ನಿಜಾಮ್ ಆಡಳಿತ ಮಾಡ್ತಿರ್ತಾರೆ, ಅತ್ಯಂತ ಬ್ರಿಟಿಷರಿಗೆ ನಂಬಿಗಸ್ತರು ಆಗಿರ್ತಾರ ಅಂತ ನೋಡ್ತೀವಿ ಸರ್. ಹಾಗಾಗಿ ಮೌಂಟ್ ಬ್ಯಾಟನ್ ಇರೋತನೂ ಸೊ ಅವರು ಭಾರತ ಒಕ್ಕೂಟದೊಳಗೆ ಉತ್ತಮ ಸಂಬಂಧವನ್ನು ಹೊಂದಿದ್ದಾರೆ ಸರ್. ಜೂನ್ ಇಪ್ಪತ್ತೊಂದು ಹತ್ತೊಂಬತ್ ನೂರ ನಲವತ್ತೆಂಟರ ತನಕ ಉತ್ತಮ ಸಂಬಂಧ ಇತ್ತು. ಯಾವಾಗ ಮೌಂಟ್ ಬ್ಯಾಟನ್ ಅವರು ಸೊ ಆ ಹುದ್ದೆಯನ್ನ ಬಿಟ್ಟು ಸಿ ರಾಜಗೋಪಾಲಾಚಾರಿ ಅವರಿಗೆ ಆ ಹುದ್ದೆಯನ್ನ ಕೊಟ್ಟು ವಾಪಸ್ ಹೋದ್ರು, ಅವಾಗ ಸರ ಈ ಒಂದು ಹೈದರಾಬಾದ್ ನಿಜಾಮರ, ಅದ್ರಾಗ ಎಸ್ಪೆಷಲಿ ನಿಜಾಮ್ ಯಾರು ಇರ್ತಾರೆ ಅಂದ್ರೆ ಹದಿನೇಳನೇ ನಿಜಾಮ ಮೀರ್ ಉಸ್ಮಾನ್ ಅಲಿ ಖಾನ್ ಅಂತ ಇರ್ತಾರೆ ಸರ್. ಮೀರ್ ಉಸ್ಮಾನ್ ಅಲಿ ಖಾನ್ ಅವ್ರದ್ದು ಪಾಕಿಸ್ತಾನ ಮೇಲೆ ಪ್ರೀತಿ ಏನಿರ್ಲಿಲ್ಲ, ಬಟ್ ಅವನು ಸ್ವತಂತ್ರವಾಗಿರ್ಬೇಕು ಅಂತ ವಿಚಾರ. ಆದ್ರೆ ಅವನ ಕೈ ಕೆಳಗಡೆ ಇರ್ತಕ್ಕಂಥ ವಜೀರ ಇದ್ದ ನೋಡ್ರಿ, ಕಾಸಿಂ ರಜ್ಜಿ ಅಂತ, ಬಹಳ ಮೋಸ್ಟ್ ಡೇಂಜರ್ ಇರ್ತಾನೆ ಸರ್ ಆತ. ತಂದೆ ಆದಂತ ಒಂದು ರಜಾಕ ಸೈನ್ಯನ ಮಾಡಿರ್ತಾನೆ. ಅದ್ರ ಕೆಲಸ ಅಂದ್ರ ಸೊ ಸುತ್ತ ಹೈದರಾಬಾದ್ ಸುತ್ತ ಹೈದರಾಬಾದ್ ಸಂಸ್ಥಾನ ಸುತ್ತ ಇರ್ತಕ್ಕಂಥ ಪ್ರಾವಿನ್ಸ್ಗಳ ಮೇಲೆ ದಾಳಿ ಮಾಡಿ ಲೂಟಿ ಮಾಡ್ಕೊಂಡ್ ಬರುವಂತ ಒಂದು ಕೆಟ್ಟ ಪ್ರೈವೇಟ್ ಪೊಲೀಸ್ ವ್ಯವಸ್ಥೆಯನ್ನ ಆತ ಹೊಂದಿರ್ತಾನ ಅಂತ ನೋಡ್ತೀವಿ ಸರ್. ಅವ್ರ ಕೆಲಸ ಏನಿಲ್ಲ, ಬಾಜು ಹೋಗಿ ದಾಳಿ ಮಾಡ್ಕೊಂತಾರೋದು, ಬಂದ್ ಸಂಪತ್ನ ಫಿಫ್ಟಿ ಫಿಫ್ಟಿ ಹಂಚ್ಕೊತಿರ್ತಾನ ಸರ್. ಪುಕ್ಷಟ್ಟೆ ಸೈನ್ಯವನ್ನು ಕಾಪಾಡಿರ್ತಾನೆ, ಅವರನ್ನ ರಜಾಕರ ಅಂತ ಕರಿತೀವಿ ಸರ್. ಅಂತ ಸೈನ್ಯವನ್ನು ಹೊಂದಿದ್ದ. ಸೊ ಅದನ್ನ ಇಟ್ಕೊಂಡು ತಾನು ಹೋರಾಟ ಮಾಡ್ತೀನಿ, ತಾನು ಸ್ವತಂತ್ರವಾಗಿ ಉಳಿತೀನಿ, ಹಂಗೇನಾರು ಬಂದ್ ಹತ್ತಿದ್ರೆ ನಾನು ಪೂರ್ವ ಪಾಕಿಸ್ತಾನ ಅಂದ್ರೆ ನಿಯರ್ ಗಡಿ ಹೊಂದ್ಕೊಂಡಿದೀವಿ ನಾವು, ಸೊ ಅಲ್ಲಿ ತನಕ ನಮ್ಮ ಸಾಮ್ರಾಜ್ಯ ಇದೆ, ಹಾಗಾಗಿ ನಾವು ಬಂಗಾಳವನ್ನು ಸೇರ್ಕೋತೀವಿ ಅಥವಾ ಪಾಕಿಸ್ತಾನವನ್ನು ಸೇರ್ಕೋತೀವಿ ಅಂತ ಧಮಕಿ ಹಾಕಕತ್ತಾರ ಸರ್. ಈ ಸಂದರ್ಭದಲ್ಲಿ ಸರ್ದಾರ್ ಪಟೇಲ್ ಅವರು ಏನ್ ಮಾಡ್ತಾರೆ ಅಂದ್ರೆ ಜಿಯಾಂಟೋನಾಥ್ ಚೌಧರಿ ಅಂತಕ್ಕಂಥವ್ರ ನಾಯಕತ್ವದಲ್ಲಿ, ಯಾರೋ ಜಿಯಾಂಟೋನಾಥ್ ಚೌಧರಿ ಅಂತಕ್ಕಂಥವ್ರ ನಾಯಕತ್ವದಲ್ಲಿ ಸೆಪ್ಟೆಂಬರ್ ಹದಿಮೂರರಂದು ಸೈನ್ಯವನ್ನು ಕಟ್ಕಳಿಸ್ತಾರೆ ಸರ್. ಸೆಪ್ಟೆಂಬರ್ ಹದಿಮೂರಂದು ಸೈನ್ಯವನ್ನು ಕಟ್ಕಳಿಸ್ತಾರೆ. ಆಪರೇಷನ್ ಪೋಲೋ ಅಥವಾ ಪೊಲೀಸ್ ಕಾರ್ಯಾಚರಣೆ ಅಂತ ಕರಿತೀವಿ ಸರ್. ಆಪರೇಷನ್ ಪೋಲೋ ಅಥವಾ ಪೊಲೀಸ್ ಕಾರ್ಯಾಚರಣೆ ಮೂಲಕ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ಕಂಪ್ಲೀಟ್ ಆಗಿ ಸರ್ ನಾಲ್ಕು ದಿನ ವಾರ ನಡೀತದೆ ಸರ್. ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳನೇ ತಾರೀಕಿಂತ ವಾರ ನಡೀತದ ಈ ದಿನ ಸರ್. ಹದಿನೇಳನೇ ತಾರೀಕು ಕಂಪ್ಲೀಟ್ ಆಗಿ ರಜಾಕರ್ ಸೋತು ಓಡೋಗ್ಬಿಡ್ತಾರೆ ಸರ್.
ಅವಾಗ ಸರ್ ಅವತ್ತಿನ ಮೀರ್ ಉಸ್ಮಾನ್ ಅಲಿ ಖಾನ್ ಏನ್ ಮಾಡ್ತಾನಂದ್ರೆ ಭಾರತ ಒಕ್ಕೂಟವನ್ನು ಸೇರ್ತೀನಿ ಅಂತೇಳಿ ಭಾರತ ಒಕ್ಕೂಟ ವ್ಯವಸ್ಥೆಗೆ ಸಹಿಯನ್ನ ಹಾಕುವ ಮೂಲಕ ಒಕ್ಕೂಟವನ್ನ ಸೇರ್ಕೊಂಡ್ರು ಅಂತ ನೋಡ್ತೀವಿ ಸರ್. ಇಲ್ಲಿಗೆ ಸೊ ಆಲ್ಮೋಸ್ಟ್ ಆಲ್ ಎಲ್ಲಾ ದೇಶೀಯ ಸಂಸ್ಥಾನಗಳು ಭಾರತ ಒಕ್ಕೂಟವನ್ನು ಸೇರ್ಕೊಂಡಂಗ ಆಯ್ತು ಸರ್. ಈಗ ಎಲ್ಲ ಒಕ್ಕೂಟ ವ್ಯವಸ್ಥೆ ಮುಗೀತು ಭಾರತ ಸ್ವತಂತ್ರ ಸಿಕ್ಕ ನಂತರ ಅಂತ ನೋಡ್ತೀವಿ ಸರ್. ಹಾಗಾದ್ರೆ ಒಕ್ಕೂಟ ವ್ಯವಸ್ಥೆ ನಂತರದಲ್ಲಿ ಸರ್ ಇಲ್ಲಿ ತನಕ ಭಾರತದಲ್ಲಿ ಏನೊಂದು ಕೂಗಿತ್ತು ಅಂತ ಕೇಳಿದ್ರೆ ಸರ್ ಭಾಷಾವಾರು ರಾಷ್ಟ್ರ ರಾಜ್ಯಗಳನ್ನ ವಿಂಗಡಣೆ ಮಾಡಿಕೊಡಿ ಅಂತ. ಸರ್ ಭಾಷಾವಾರು ರಾಜ್ಯಗಳನ್ನ ವಿಂಗಡಣೆ ಮಾಡಿಕೊಡಿ ಅಂತ ಬೇಡಿಕೆ ಇತ್ತು ಸರ್. ಆ ಬೇಡಿಕೆಯನ್ನ ಪೂರೈಕೆ ಮಾಡುವುದಕ್ಕೋಸ್ಕರ ಸ್ವಲ್ಪ ಈ ಘಟನೆಯನ್ನು ಮುಂದಕ್ಕಾಗತ್ತೆ ಡೇಟ್ಗಳು ಹೇಳ್ಕೊತ ಹೋಗಿ ಮತ್ತ ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಇದನ್ನು ಫುಲ್ ಎಂಡ್ ಮಾಡೋಣ ಸರ್. ಭಾಷಾವಾರು ರಾಜ್ಯಗಳದ್ದು ಏನಾಯ್ತು ಏನಿಲ್ಲ ಘಟನೆ ಅಂತ ಇದನ್ನ ಇಲ್ಲಿ ಸಂಕ್ಷಿಪ್ತವಾಗಿ ಹೇಳಿದೀನಿ. ಇದನ್ನೊಂದು ಪಾರ್ಟ್ ಮಾಡೇ ಹೇಳತ್ತೀನಿ ಸರ್. ಭಾರತ ಒಕ್ಕೂಟದಲ್ಲಿ ಯಾವ್ಯಾವ ರಾಜ್ಯಗಳು ಹೆಂಗೆ ಬಂದು ಸೇರ್ಕೊಂಡು, ಈಗ ಓನ್ಲಿ ಬ್ರಿಟಿಷ್ ಪ್ರಾವಿನ್ಸ್ಗಳು ಮತ್ತು ದೇಶೀಯ ಸಂಸ್ಥಾನಗಳು ಹೇಳ್ತಾ ಇದ್ದೀನಿ ಸರ್. ಫ್ರೆಂಚರ ಪಾಂಡಿಚೇರಿ, ಮಾಹೆ, ಯಾಣಂ, ಕಾರೈಕಲ್, ಸೊ ಇವುಗಳು ಹೆಂಗ್ ಬಂದು ಸೇರ್ಕೊಂಡು, ಸೊ ಪೋರ್ಚುಗೀಸರಿಂದ ಗೋವಾ, ದಿವ್ ದಮನನ್ ಹೆಂಗ್ ಸೇರಿಸ್ಕೊಂಡೆವು, ಆಮೇಲೆ ಸಿಕ್ಕಿಂ ಹೆಂಗ್ ಸೇರಿತು, ಅರುಣಾಚಲ್ ಪ್ರದೇಶ ಹೆಂಗ್ ಸೇರಿತು, ಮಿಜೋರಾಂ ಹೆಂಗ್ ಸೇರಿತು, ಸೊ ರಾಜ್ಯಗಳನ್ನ ಹೆಂಗ್ ಹೆಚ್ಚು ಮಾಡ್ಕೋತ ಬಂದೆವು, ಸೊ ಅವೆಲ್ಲ ಘಟನೆಯನ್ನು ಕುರಿತು ಒಂದು ಸಪರೇಟ್ ಆದಂತ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಸರ್. ಅದರಲ್ಲಿ ನಾವು ಇನ್ನೂ ಡೀಪ್ ಆಗಿ ನಾನು ಅಲ್ಲಿ ಹೇಳ್ತೀನಿ ಅಂತ ನೋಡ್ತೀವಿ. ಬಟ್ ಇಲ್ಲಿ ಬ್ರೀಫ್ ಮಾಹಿತಿಯನ್ನ ನಾವು ನೋಡ್ಕೋತಾ ಬರೋಣ ಸರ್. ಭಾರತ ಒಕ್ಕೂಟ ವ್ಯವಸ್ಥೆ ಕಂಪ್ಲೀಟ್ ಆಯ್ತು ಅಂತ ಹೇಳಿದೆ, ಇನ್ನೂ ಕಂಪ್ಲೀಟ್ ಅಲ್ಲ ಇದೆ. ಸೊ ಇನ್ನೂ ಸಾಕಷ್ಟು ಪ್ರಾವಿನ್ಸ್ಗಳು ಬಂದು ಸೇರ್ತವೆ. ಇವತ್ತು ಸೇರಿದಂತ ಪ್ರಾವಿನ್ಸ್ಗಳು ಮತ್ತು ಬ್ರಿಟಿಷ್ ಸಾಮ್ರಾಜ್ಯ, ಬ್ರಿಟಿಷ್ ರಾಜ್ಯ ಏನಿತ್ತಲ್ಲ ಎರಡೂ ಕೂಡಿ ಪ್ರಾವಿನ್ಸ್ಗಳು ಮತ್ತು ಬ್ರಿಟಿಷ್ ಸಾಮ್ರಾಜ್ಯ ಕೂಡಿ ಕೂಡ್ಕೊಂಡಂತ ಈ ಇದಕ್ಕೆ ಸರ್ ರಾಜ್ಯಗಳ ವಿಂಗಡಣೆ ಮಾಡುವಂತ ವ್ಯವಸ್ಥೆ ಇತ್ತು. ಹೆಂಗ್ ರಾಜ್ಯ ಮಾಡಬೇಕು, ಜನರ ಡಿಮ್ಯಾಂಡ್ ಇತ್ತು ಭಾಷಾವಾರು ರಾಜ್ಯಗಳು ಬೇಕು ನಮ್ಗೆ ಅಂತ. ಲಿಂಗ್ವಿಸ್ಟಿಕ್ ಬೇಸ್ ಮೇಲೆ ನಮಗೆ ರಾಜ್ಯಗಳನ್ನ ಡಿವೈಡ್ ಮಾಡಿಕೊಡಿ ಅಂತ ಹೇಳ್ತಾ ಇದ್ರು. ಸೊ ಹಾಗಾದ್ರೆ ಸರ್ ಹೆಂಗ್ ಮಾಡ್ಬೇಕು, ಲಿಂಗ್ವಿಸ್ಟಿಕ್ ಬೇಸ್ ಮೇಲೆ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿ ಸೊ ಭಾಷಾವಾರು ರಾಜ್ಯಗಳ ವಿಂಗಡಣೆ ಅಂತ ಒಂದು ಕಮಿಟಿ ರಚನೆ ಮಾಡ್ತಾರೆ ಎಸ್ ಕೆ ಧಾರವರ ನಾಯಕತ್ವದಲ್ಲಿ ಅಂತ ನೋಡ್ತೀವಿ ಸರ್. ಹದಿನೇಳು ಜೂನ್ ಹತ್ತೊಂಬತ್ ನೂರ ನಲವತ್ತೆಂಟು, seventeen June nineteen so forty eight ರಲ್ಲಿ ಏನಾಯ್ತು, ಎಸ್ ಕೆ ಧಾರ್ ಕಮಿಷನ್ ನೇಮಕ ಆಯ್ತು ಸರ್, ಅಪಾಯಿಂಟ್ ಆಯ್ತು. ಎಸ್ ಕೆ ಧಾರ್ ಕಮಿಷನ್ ಅಂತಕ್ಕಂಥದ್ದು ಮೂರು ಜನ ಸದಸ್ಯರನ್ನ ಒಳಗೊಂಡ ಕಮಿಷನ್ ಆಗಿತ್ತು. ಎಸ್ ಕೆ ಧಾರ್ ಅಧ್ಯಕ್ಷರಾದ್ರೆ ಜೆ ಎನ್ ಲಾಲ್ ಅಂಡ್ ಪನ್ನಾ ಲಾಲ್ ಇಬ್ರು ಇದಕ್ಕೆ ಸದಸ್ಯರಾಗಿದ್ರು ಅಂತ ನೋಡ್ತೀವಿ ಸರ್. ಇದು ಕಂಪ್ಲೀಟ್ ಆಗಿ ಎಲ್ಲಾ ಒಂದು ಸ್ಟಡಿಯನ್ನ ಮಾಡಿ ರಿಪೋರ್ಟ್ ಕೊಡುತ್ತಾ ಸರ್. ಡಿಸೆಂಬರ್ ಹತ್ತು ಹತ್ತೊಂಬತ್ತು ನಲವತ್ತೆಂಟು ರಿಪೋರ್ಟ್ ಕೊಡುತ್ತಾ. ರಿಪೋರ್ಟ್ ಅಲ್ಲಿ ಇದು ಹೇಳುತ್ತೆ ಎಸ್ ಕೆ ಧಾರ್ ಕಮಿಷನ್ ಏನಂತಂದ್ರೆ ಭಾಷಾವಾರು ರಾಜ್ಯಗಳನ್ನು ಕೊಡೋದು ಬೇಡ, ಸೊ ಅದು ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ಆಗುತ್ತೆ, ಆಡಳಿತಾಂಗ ದೃಷ್ಟಿಯಿಂದ ರಾಜ್ಯಗಳನ್ನು ವಿಂಗಡಣೆ ಮಾಡಿ, ಭಾಷಾವಾರು ಬೇಡ ಅಂತ ಹೇಳುತ್ತ. ಇದಕ್ಕೆಲ್ಲ ಭಾರತದ ಎಲ್ಲಾ ಜನರು ಏನ್ ಮಾಡ್ತಾರೆ, ಅತೃಪ್ತಿಯನ್ನ ವ್ಯಕ್ತಪಡಿಸ್ತಾರೆ. ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಸದಸ್ಯರೇ ಸೊ ಏನ್ ಮಾಡ್ತಾರೆ, ಅತೃಪ್ತಿಯನ್ನ ವ್ಯಕ್ತಪಡಿಸ್ತಾರೆ ಇದಕ್ಕೆ ಅಂತ ನೋಡ್ತೀವಿ ಸರ್.
ಹತ್ತೊಂಬತ್ ನೂರ ನಲವತ್ತೆಂಟು ಡಿಸೆಂಬರ್ ಅಲ್ಲಿ ಜೈಪುರಲ್ಲಿ ಕಾಂಗ್ರೆಸ್ ಸೆಷನ್ ನಡೀತಾ ಸರ್. ಇದಕ್ಕೆ ಪಟ್ಟಾಭಿ ಸೀತಾರಾಮಯ್ಯರ ಅಧ್ಯಕ್ಷತೆ ವಹಿಸಿರ್ತಾರೆ. ಅವ್ರು ಏನೇ ಇತ್ತು ಅಸಮಾಧಾನಗಳನ್ನ ಅಲ್ಲಿ ತೋರಿಸ್ಕೋತಿರ್ತಾರೆ ಸರ್. ಎಲ್ಲಿ? ಕಾಂಗ್ರೆಸ್ ಸೆಷನ್ಗಳಲ್ಲಿ. ಅಲ್ಲಿ ಬಂದಿರತಕ್ಕಂತ ಎಲ್ಲಾ ಲೋಕಲ್ ಲೀಡರ್ಸ್ಗಳೆಲ್ಲ ಏನ್ ಕೇಳ್ತಾರೆ, ನಮಗೆ ಭಾಷಾವಾರು ರಾಜ್ಯಗಳ ಒತ್ತಡ ಬಹಳ ಇದೆ, ನಮಗೆ ಭಾಷಾವಾರು ರಾಜ್ಯಗಳನ್ನ ರಚನೆ ಮಾಡಬೇಕು, ಎಸ್ ಕೆ ದಾರ್ ಕಮಿಷನ್ ಅನ್ನು ನಾವು ಒಪ್ಕೋಬಾರದು, ಇನ್ನೊಂದು ನಾವು ಕಮಿಟಿಯನ್ನು ಮಾಡೋಣ ಅಂತ ಹೇಳ್ತಾರೆ. ಅವತ್ತಿನ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರು, ಉಪ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತು ಅವತ್ತಿನ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಪಟ್ಟಾಭಿ ಸೀತಾರಾಮಯ್ಯ, ಈ ಮೂವರನ್ನ ಒಳಗೊಂಡ ಜೆ ವಿ ಪಿ ಕಮಿಟಿ ಅಂತ ರಚನೆಗೊಳ್ಳುತ್ತೆ. Twenty nine December nineteen forty eight ರಂದು ಏನಾಯ್ತು, ಜೆ ವಿ ಪಿ ಕಮಿಟಿ ರಚನೆಗೊಳ್ಳುತ್ತೆ ಸರ್. ಯಾರ್ಯಾರಿದ್ರು ಸದಸ್ಯರು? ಜವಾಹರ್ಲಾಲ್ ನೆಹರು, ಸೊ ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತು ಪಟ್ಟಾಭಿ ಸೀತಾರಾಮಯ್ಯ ಅಂತ ನೋಡ್ತೀವಿ ಸರ್. ಇದು ಕೂಡ ಅಧ್ಯಯನ ಮಾಡುತ್ತೆ, ಸಾಕಷ್ಟು ರಿಪೋರ್ಟ್ಗಳನ್ನ ಏನ್ ಮಾಡುತ್ತೆ, ರಿಪೋರ್ಟ್ಗಳನ್ನ ತಗೊಳುತ್ತೆ. April first nineteen forty nine ಅಂದು ರಿಪೋರ್ಟ್ ಸಬ್ಮಿಟ್ ಮಾಡುತ್ತೆ ಸರ್. ಈ ರಿಪೋರ್ಟ್ ಅಲ್ಲೂ ಕೂಡ ಇವರು ಹೇಳ್ತಾರೆ ಏನಂದ್ರೆ, ಎಸ್ ಕೆ ದಾರ್ ಕಮಿಷನ್ ಹೇಳ್ತಕ್ಕಂಥ ಸರಿ ಇದೆ, ನಾವು ಭಾಷಾವಾರು ರಾಜ್ಯಗಳನ್ನು ವಿಂಗಡಣೆ ಮಾಡೋದು ಬೇಡ, ಸೊ ನಾವೇನ್ ಮಾಡೋಣ, ಸೊ ಆಡಳಿತಾಂಗ ಅನುಕೂಲತೆಯನ್ನು ಇಟ್ಕೊಂಡು ರಾಜ್ಯಗಳ ವಿಂಗಡಣೆಯನ್ನ ಮಾಡೋಣ ಅಂತ ಹೇಳ್ಬಿಟ್ರು ಸರ್. ಇಲ್ಲಿ ತನಕ ಸೊ ಸಾಕಷ್ಟು ಲೋಕಲ್ ಕಾಂಗ್ರೆಸ್ ಲೀಡರ್ಗಳದ್ದು, ರಾಜ್ಯವಾರು ಲೀಡರ್ಗಳದ್ದು ಒಂದು ನಂಬಿಕೆ ಇತ್ತು, ಏ ಅವ ಏನ್ ಎಸ್ ಕೆ ದಾರ ವಕೀಲದನ, ಲಾಯರ್ ಜ ಇದು ಜಡ್ಜ್ ಇದ್ದ, ಸೊ ಅವ ತಂದ್ ಹೇಳ್ತಾನ, ವಕೀಲ್ಕಿ ಹೇಳ್ತಾನೆ, ಸೊ ಇಲ್ಲೇನ್ ಹೇಳ್ತಾನೆ, ಸೊ ನಮ್ದು ನಮ್ಮೋರೇ ರಚನೆ ಮಾಡಿದ್ದಾರೆ ಈ ಸಲ, ಕಾಂಗ್ರೆಸ್ ಪಕ್ಷ ಸದಸ್ಯರೇ ಅದಾರ, ಇವರೆಲ್ಲ ಹೋದ ಕಡೆ ಎಲ್ಲ ಹೇಳ್ಕೊತ ಬಂದಿರ, ಏ ಭಾಷಾವಾರ ರಾಜ್ಯ ಕೊಡ್ತೀವಿ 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 ಅಂತೇಳಿ. ಈಗ ಅಧಿಕಾರ ಸಿಗೋಣ ಉಲ್ಟಾ ಮಾತಾಡಕತ್ತಾರ, ಆ ಸೊ ಹಂಗಾಗಲ್ಲ, ಉಲ್ಟಾ ಮಾತಾಡಂಗ ಇವ್ರು ಖಂಡಿತವಾಗ್ಲೂ ನಮ್ಗೆ ಕೊಡ್ತಾರ ನಂಬಿಕೆ ಇಟ್ಕೊಂಡಿದ್ರು. ಆ ನಂಬಿಕೆಯನ್ನು ಇವ್ರು ಖುಷಿ ಮಾಡಿದ್ರು, ಸುಳ್ಳು ಮಾಡಿದ್ರು. ಅದಕ್ಕೋಸ್ಕರ ಜನ ಏನ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಸಿಟ್ಟಿಗೆದ್ರು ಸರ್. ಯಾವಾಗ ಸಿಟ್ಟಿಗೆದ್ದು ಏನ್ ಮಾಡ್ತಾರೆ, ಅದ್ರಾಗ ಆಂಧ್ರ ಪ್ರದೇಶದ ಪಟ್ಟಿ ಶ್ರೀರಾಮುಲು ಅಂತ ಬರ್ತಾರೆ, ಪೊಟ್ಟಿ ಶ್ರೀರಾಮುಲು ಅಂತ. ಇವರು ಕಾಂಗ್ರೆಸ್ ಲೀಡರ್ ಸರ್, ಪ್ರಮುಖ ಲೀಡರ್. ಇವ್ರು ಏನ್ ಮಾಡ್ತಾರೆ, ಅಮರಣಾಂತ ಉಪವಾಸ ಅಂತ ಕೂತ್ಬಿಟ್ರು ಸರ್. ಐವತ್ತೆಂಟು ದಿನ ಉಪವಾಸವನ್ನ ಕೊಡ್ತಾರೆ ಸರ್. ಸೊ ಏನಾಗ್ತಾರೆ, ಡೆತ್ ಆಗ್ಬಿಟ್ರು ಸರ್. ಯಾವಾಗ ಇವ್ರು ಸಾಯ್ತಾರೋ ಆಂಧ್ರ ಪ್ರದೇಶ ಹೊತ್ತುರಿಲಕ್ ಸ್ಟಾರ್ಟ್ ಮಾಡಿ ಸರ್. ಸ್ಪಾರ್ಕ್ ಆಯ್ತು, ಸಿಕ್ಕಾಪಟ್ಟೆ ಹೋರಾಟಗಳು ನಡೆದು ಸರ್. ಹಾಗಾಗಿ ಜೆ ವಿ ಪಿ ಕಮಿಟಿ ಅಥವಾ ಜವಾಹರ್ಲಾಲ್ ನೆಹರು ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಸಡನ್ ಆಗಿ ಆಂಧ್ರ ಪ್ರದೇಶಕ್ಕೆ ಒಂದು ಭಾಷಾವಾರು ರಾಜ್ಯವನ್ನ ಕೊಡ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡ್ಬಿಟ್ರು ಸರ್. ಅಲ್ಲಿ ಆಗ್ತಕ್ಕಂತ ಸೊ ಒಂದು ದಂಗೆಯನ್ನ ತಡೆಯೋಕೆ ಆ ರೀತಿ ಹೇಳ್ತಾರೆ. ಜೊತೆಗೆ ಇವರನ್ನ ಅಮರಜೀವಿ ಅಂತ ಕರೆದ್ಬಿಟ್ರು ಸರ್. ಯಾವಾಗ ಒಂದು ರಾಜ್ಯದಲ್ಲಿ ಹೋರಾಟಗಳು ಹೆಚ್ಚಾದವು, ಅದಕ್ಕೆ ನಾವು ಭಾಷಾವಾರು ರಾಜ್ಯವನ್ನ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅವಾಗ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಉಪವಾಸ ಸತ್ಯಾಗ್ರಹ ಚಾಲು ಆದವು ಸರ್. ನಾನು ಸಾಯ್ತೀನಿ, ನಾನು ಅಮರಜೀವಿ ಆಗ್ತೀನಿ, ನಮಗೂ ಒಂದು ಭಾಷಾವಾರು ರಾಜ್ಯ ಕೊಡೋದು. ಕರ್ನಾಟಕದವರು, ಮಹಾರಾಷ್ಟ್ರದವರು, ಈ ಕಡೆ ಬಂಗಾಳದವರು, ಸೊ ಈ ಕಡೆ ಬೇರೆ ಬೇರೆ ರಾಜ್ಯಗಳೆಲ್ಲರೂ ಉಪವಾಸ ಸತ್ಯಾಗ್ರಹ ಕೂಡಕತ್ತಾರ.
ಇನ್ ಏನ್ ಮಾಡ್ಬೇಕು ಗೊತ್ತಾಗಲ್ಲ ಆಯ್ತು. ಅವಾಗ ತಕ್ಷಣಕ್ಕೆ ಏನ್ ಮಾಡ್ತಾರೆ, ಹತ್ತೊಂಬತ್ ನೂರ ಐವತ್ಮೂರು ಡಿಸೆಂಬರ್ ಅಲ್ಲಿ ಫಜಲ್ ಅಲಿ ಆಯೋಗ ಅಂತ ನೇಮಕ ಮಾಡ್ತಾರೆ ಸರ್. ಈ ಫಜಲ್ ಅಲಿ ಆಯೋಗ ಏನ್ ಹೇಳ್ತಂದ್ರೆ, ಸೊ ಅಧ್ಯಯನವನ್ನ ಮಾಡಿ ಭಾರತ ದೇಶದಲ್ಲಿ ನಾವು ಭಾಷೆ ಮತ್ತು ಸಂಸ್ಕೃತಿ ಎರಡನ್ನೂ ಆಧಾರವಾಗಿಟ್ಕೊಂಡು ಏನ್ ಮಾಡ್ಬೇಕು, ರಾಜ್ಯಗಳನ್ನ ವಿಂಗಡಣೆ ಮಾಡಬೇಕು ಅಂತ ಹೇಳುತ್ತೆ. ಭಾಷೆ ಮತ್ತು ಸಂಸ್ಕೃತಿ ಎರಡನ್ನ ಇಟ್ಕೊಂಡು ನಾವೇನ್ ಮಾಡ್ಬೇಕು, ರಾಜ್ಯಗಳನ್ನ ವಿಂಗಡಣೆ ಮಾಡಬೇಕು ಅಂತ ಹೇಳುತ್ತೆ. ಅವ್ರು ಹೇಳ್ತಾರೆ ಹದಿನಾರು ರಾಜ್ಯ ನಾಲ್ಕು ಕೇಂದ್ರಾಡಳಿತ ಪ್ರದೇಶಗಳನ್ನಾಗಿ ಮಾಡಿ. ಈ ಎ ಬಿ ಸಿ ಅಂತಕ್ಕಂಥ ರಾಜ್ಯಗಳ ವಿಂಗಡಣೆ ಇತ್ತು ಸರ್, ಅವೆಲ್ಲ ತೆಗೆದಾಕಿ ತೆಗೆದಾಕಿ ಏನ್ ಮಾಡಿ, ಸೊ ಹದಿನಾಲ್ಕು ರಾಜ್ಯ ಹದಿನಾರು ರಾಜ್ಯ ನಾಲ್ಕು ಕೇಂದ್ರಾಡಳಿತ ಪ್ರದೇಶಗಳನ್ನ ಮಾಡಿ ಅಂತ ಇವ್ರು ರೆಕಮೆಂಡ್ ಮಾಡ್ತಾರೆ. ಸ್ಟೇಟ್ ರಿಆರ್ಗನೈಸೇಷನ್ ಕಮಿಷನ್ ಅಂತ ಸ್ಟಾರ್ಟ್ ಆಗುತ್ತೆ ಹತ್ತೊಂಬತ್ ನೂರ ಐವತ್ತೈದಕ್ಕೆ ಸರ್. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಫಜಲ್ ಅಲಿ ಆಯೋಗದ ರಿಪೋರ್ಟ್ ನಲ್ಲಿ ಸ್ವಲ್ಪ ಬದಲಾವಣೆಯನ್ನ ಮಾಡಿ, ಅಂದ್ರೆ ಹದಿನಾಲ್ಕು ರಾಜ್ಯ ಆರು ಕೇಂದ್ರಾಡಳಿತ ಪ್ರದೇಶಗಳನ್ನ ಮಾಡಿ ಏನ್ ಮಾಡ್ತಾರೆ, ಸೊ ಮೊದಲ ಬಾರಿಗೆ ಹದಿನಾಲ್ಕು ರಾಜ್ಯ ಆರು ಕೇಂದ್ರಾಡಳಿತ ಪ್ರದೇಶಗಳನ್ನ ಸ್ಟಾರ್ಟ್ ಮಾಡಿದ್ರು. ಅದರಲ್ಲಿ ಭಾಷಾವಾರು ರಾಜ್ಯ ಆಗಿ ಪದ ಪ್ರಥಮ ಏನ್ ಬಂದಿತ್ತಲ್ಲ, ಸೊ ಆಂಧ್ರ ಪ್ರದೇಶ ತೆಲುಗು ಮಾತನಾಡುವಂತ ಜನರಿಗೆ ಒಂದು ಕೊಟ್ಟರು ಸರ್. ಹತ್ತೊಂಬತ್ ನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಹದಿನಾಲ್ಕು ರಾಜ್ಯ ಆರು ಕೇಂದ್ರಾಡಳಿತ ಪ್ರದೇಶಗಳಾಗಿ ಏನದು ಸೊ ಹೊರಬಂದು ಅಂತ ನೋಡ್ತೀವಿ. ಅವತ್ತು ಸರ ವಿಶಾಲ ಮೈಸೂರು ಪ್ರಾವಿನ್ಸ್ ಅಂತ, ಮೈಸೂರು ಪ್ರಾಂತ್ಯ ಅಂತ ನಮ್ಮ ಕರ್ನಾಟಕ ರಾಜ್ಯ ಕೂಡ ಏನಾಯ್ತು, ತಂದೆಯಾದಂತ ಸೊ ಒಂದು ಕನ್ನಡ ಮಾತನಾಡುವಂತ ಜನರನ್ನೊಳಗೊಂಡ ಒಂದು ರಾಜ್ಯ ಸ್ಟಾರ್ಟ್ ಆಯ್ತು ಅಂತ ನೋಡ್ತೀವಿ ಸರ್. ಇದು ನಂತರ ಸೊ ಇದರ ಹೆಸರು ಬದಲಾವಣೆ ಆಗತ್ತೆ, ಏನಾಯ್ತು ಏನಿಲ್ಲ ಅಂತ ನೆಕ್ಸ್ಟ್ ಘಟನೆಯಲ್ಲಿ ನೋಡ್ಕೋತಾ ಬರೋಣ ಸರ್. ಇದು ನಮ್ಮ ಹಿನ್ನೆಲೆ ಸರ್, ಹೆಂಗ್ ರಾಷ್ಟ್ರಗಳು ಬಂದು ಒಗ್ಗೂಡಿತು ಏನು ಎಂತು ಅಂತಕ್ಕಂಥ ಹಿನ್ನೆಲೆ. ಇದಾದ ನಂತರ ಹತ್ತೊಂಬತ್ತು ನಲವತ್ತೇಳು ಇದೆಲ್ಲ ಘಟನೆ ಮುಗೀತು ಅಂತ ನೋಡ್ತೀವಿ ಸರ್. ಇನ್ನು ನಲವತ್ತೆಂಟರಿಂದ ಏನೇನು ಘಟನೆಗಳು ನಡ್ಕೋತ ಬಂದು ಅನ್ನೋದನ್ನ ನಾವು ನೋಡ್ಕೋತಾ ಬರೋಣ sir. January thirty nineteen forty eight Mahatma ಗಾಂಧೀಜಿಯವರ ಹತ್ಯೆ ಅಂತ ನೋಡ್ತೀವಿ ಸರ್. ಮಹಾತ್ಮ ಗಾಂಧೀಜಿಯವರು ಬಿರ್ಲಾ ಮಂದಿರದ, ದೆಹಲಿಯ ಬಿರ್ಲಾ ಮಂದಿರದಲ್ಲಿ ಪ್ರೇರಣೆ ಸಲ್ಲಿಸಿ ಬರ್ತಕ್ಕಂಥ ಸಂದರ್ಭದಲ್ಲಿ ನಾಥುರಾಮ್ ಗೋಡ್ಸೆ ಅಂತಕ್ಕಂಥವನ ಗುಂಡಿಗೆ ಬಲಿಯಾದ್ರು ಅಂತ ಹೇಳ್ತಾರೆ ಸರ್. ಯಾವಾಗ ಗಾಂಧೀಜಿಯವರಿಗೆ ಗುಂಡುಗಳು ಬಿತ್ತೋ ಆವಾಗ ಹೇ ರಾಮ್ ಎನ್ನುತ್ತಾ ನೆಲಕ್ಕೆ ಬಿದ್ದು ತಮ್ಮ ಪ್ರಾಣವನ್ನ ಬಿಟ್ಟರು. ಸೊ ಈ ದಿನವನ್ನ ಪ್ರತಿ ವರ್ಷ ಜನವರಿ ಮೂವತ್ತನ್ನ ನಾವು ಹುತಾತ್ಮರ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತೀವಿ ಸರ್. ನೋಡ್ರಿ, ಭಾರತ ದೇಶಕ್ಕೆ ಸ್ವತಂತ್ರವನ್ನ ಕೊಡಿಸಿದಂತಹ ಪುಣ್ಯಾತ್ಮನಿಗೆ ನಾವು ಕೊಟ್ಟ ಕಾಣಿಕೆ ಅಂತಂದ್ರೆ ಗುಂಡಿನೇಟು ಅಂತ ನೋಡ್ತೀವಿ ಸರ್. ಹಾಗಾದ್ರೆ ಅವರು ಸಾಯಲಕ್ಕೆ ಕಾರಣಗಳೇನು ಸರ್? ಕೆಲವು ಘಟನೆಗಳು ಅವರ ಸಾವಿಗೆ ಕಾರಣಗಳು ಅಂತ ವಿಶ್ಲೇಷಕರು ಹೇಳ್ತಾರೆ. ಸೊ ಒಂದು, ಪಾಕಿಸ್ತಾನದಿಂದ ಬಂದಿರತಕ್ಕಂತ ಮುಸ್ಲಿಮರಿಗೆ ಇಲ್ಲಿ ಜಾಗ ಕೊಟ್ಟದ್ದು ಅಂತ ಕೆಲವೊಬ್ರು ಹೇಳ್ತಾರೆ. ಏ ಇಲ್ಲ, ಸೊ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಸಾವಿಗೆ ಕಾರಣರಾಗಿದ್ರು ಅಥವಾ ಆ ಇರ್ವಿನ್ ಒಪ್ಪಂದ ಕಾರಣ ಆಗಿತ್ತು, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಇನ್ ಕೆಲವೊಬ್ರು ಹೇಳ್ತಾರೆ ವಿಶ್ಲೇಷಕರು, ಇದು ಮೈಲ್ಡ್ ಆಗಿ ಸೊ ಹಾಗೆ ಉಳಿದಿದೆ ವಿಶ್ಲೇಷಣೆ. ಏನು ಅಂತ ಕೇಳಿದ್ರೆ, ಸ್ವತಂತ್ರ ನಂತರ ಭಾರತ ದೇಶದಲ್ಲಿ ಫಸ್ಟ್ ಒಂದು ಗಾಂಧೀಜಿಯವರು ಡಿಕ್ಲರೇಷನ್ ಕೊಡ್ತಾರೆ. ಸರ್, ಭಾರತ ದೇಶದಲ್ಲಿ ಸ್ವತಂತ್ರ ನಂತರ ಸರ್ಕಾರ ರಚನೆ ಆಗ್ಬೇಕಾದ್ರೆ ನಾವೇನ್ ಮಾಡ್ರಿ, ಕಾಂಗ್ರೆಸ್ ಪಕ್ಷವನ್ನ ಒಡೆದ್ ಬಿಡ್ರಿ. ಈ ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದಿಲ್ಲ ಅಂದ್ರೆ ಒಂದು ಸಲಹೆಯ ಪಕ್ಷ ಆಗಿಡ್ರಿ. ಆದರೆ ಎಲ್ಲಾ ಜನರು ಹೊರಗೆ ಬಂದು ಏನ್ ಮಾಡ್ರಿ, ನಾಲ್ಕೈದು ಪಕ್ಷವನ್ನ ಕಟ್ಕೊಂಡು ಎಲೆಕ್ಷನ್ಗೆ ಹೋಗಿ ಚುನಾವಣೆಯನ್ನ ಗೆಲ್ರಿ ಅಂತ ಹೇಳ್ತಾರೆ. ಕಾಂಗ್ರೆಸ್ ಪಕ್ಷ ಡಿಸಾಲ್ವ್ ಮಾಡಬೇಕು ಅಂತ ಹೇಳಿದ್ದನ್ನ ಸರ ಮಹಾತ್ಮ ಗಾಂಧೀಜಿಯವರ ಸಾವಿಗೆ ಕಾರಣ ಆಯ್ತು ಅಂತ ಹೇಳ್ತಾರೆ. ಇದಾವುದೋ ಇನ್ನೂ ತನಕ ಅದ್ರ ಬಗ್ಗೆ ತನಿಖೆ ನಡೆದು ಏನಾಗಿಲ್ಲ, ಸತ್ಯಾಂಶ ಹೊರಗೆ ಬಂದಿಲ್ಲ ಅಂತ ನೋಡ್ತೀವಿ. ಆ ನಾಥುರಾಮ್ ಗೋಡ್ಸೆನೆ ಇವರನ್ನ ಕೊಂದದ್ದಾಗಿದ್ದಾರೆ. ಯಾಕೆ ಕೊಂದ ಅಂತ ಸರ ಅವನಿಗೂ ಕ್ವಶನ್ ಕೇಳಿದ್ರೆ ಇಲ್ಲೋ ಗೊತ್ತಿಲ್ಲ, ಬಟ್ ನಾಥುರಾಮ್ ಗೋಡ್ಸೆನೆ ಏಟ್ನಿಂದ ಸತ್ರು ಅಂದ್ರು ಅವನು ಇತಿಹಾಸದಾಗ ಉಳಿಲಕ್ಕ ಎಸ್ ನಾನು ಕೊಂದೆ ಅಂದ. ಸೊ ಮಹಾತ್ಮ ಗಾಂಧೀಜಿಯವರು ಡೆತ್ ಆದ್ರು ಅಂತ ನೋಡ್ತೀವಿ ಸರ್. ಜೂನ್ ಇಪ್ಪತ್ತೊಂದು ಹತ್ತೊಂಬತ್ತು ನಲವತ್ತೆಂಟು ಮೌಂಟ್ ಬ್ಯಾಟನ್ ತಮ್ಮ ದೇಶಕ್ಕೆ ವಾಪಸ್ ಹೋಗ್ಬೇಕಂದ ಸರ್. ವಾಪಸ್ ಹೋಗ್ಬೇಕಂದಾಗ ಆ ವೈಸರಾಯ ಹುದ್ದೆನ ಅಥವಾ ಸೊ ಗವರ್ನರ್ ಸಾರಿ ಅವ ವಾಪಸ್ ಹೋಗ್ಬೇಕಂದಾಗ ಭಾರತಕ್ಕೆ ಸೊ ಗವರ್ನರ್ ಜನರಲ್ ಹುದ್ದೆಯನ್ನು ನಿಭಾಯಿಸ್ಲಕ್ಕೆ ಇಬ್ಬರು ವ್ಯಕ್ತಿಗಳನ್ನ ರೆಕಮೆಂಡ್ ಮಾಡ್ತಾನೆ ಸರ್ ಆತ. ಸೊ ಫಸ್ಟ್ನೇದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನು ರೆಕಮೆಂಡ್ ಮಾಡ್ತಾನೆ, ಎರಡನೇದು ಸಿ ರಾಜಗೋಪಾಲಾಚಾರ್ಯ ಅವರನ್ನು ರೆಕಮೆಂಡ್ ಮಾಡ್ತಾನೆ. ಬಟ್ ಪ್ರಥಮ ಚಾಯ್ಸ್ ಅನ್ನ ಜವಾಹರ್ಲಾಲ್ ನೆಹರೂರವರು ಯಾವ ಕಾರಣಕ್ಕೆ ನಿರಾಕರಣೆ ಮಾಡ್ತಾರೋ ಗೊತ್ತಿಲ್ಲ, ಸೊ ಸಿ ರಾಜಗೋಪಾಲಾಚಾರ್ಯ ಅವರನ್ನ ಇರ್ಲಿ ಅಂತ ಹೇಳ್ತಾರೆ. ಆವಾಗ ಸಿ ರಾಜಗೋಪಾಲಾಚಾರ್ಯ ಅವರು ಜೂನ್ ಇಪ್ಪತ್ತೊಂದು ಹತ್ತೊಂಬತ್ ನೂರ ನಲವತ್ತೆಂಟಕ್ಕೆ ನೋಡ್ರಿ, ಭಾರತದ ಕೊನೆಯ ಗವರ್ನರ್ ಜನರಲ್ ಮತ್ತು ಭಾರತೀಯ ಮೂಲದ ಮೊದಲ ಗವರ್ನರ್ ಜನರಲ್. ನೋಡ್ರಿ, ಇಲ್ಲಿ ತನಕ ಬ್ರಿಟಿಷರೇ ಗವರ್ನರ್ ಜನರಲ್ಗಳಾಗಿ ಬಂದಿದ್ರು, ಬಟ್ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿ ಸಿ ರಾಜಗೋಪಾಲಾಚಾರ್ಯ ಅವರು ಅಧಿಕಾರ ತಗೋತಾರೆ. ಇವರ ಅಧಿಕಾರ ಅವಧಿ ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪರ್ ಇಪ್ಪತ್ತಾರರ ತನಕ ಕಂಟಿನ್ಯೂ ಇರುತ್ತೆ ಅಂತ ನೋಡ್ತೀವಿ ಸರ್. ಹತ್ತೊಂಬತ್ ನೂರ ಐವತ್ತು ಜನವರಿ ಟ್ವೆಂಟಿ ಸಿಕ್ಸ್ ವರೆಗೂ, ಅಂದ್ರೆ ಸ್ವಾತಂತ್ರ್ಯ ನಮ್ಮ ಸಂವಿಧಾನ ಜಾರಿಗೆ ಬರುವ ತನಕನೂ ಕೂಡ ಇವರೇ ಏನಾಗಿರ್ತಾರೆ, ಗವರ್ನರ್ ಜನರಲ್ ಆಗಿರ್ತಾರ ಅಂತ ನೋಡ್ತೀವಿ. ಭಾರತ ಗವರ್ನರ್ ಜನರಲ್ ಅವರಾಗಿರ್ತಾರೆ. November twenty six nineteen forty nine ಭಾರತದ ಸಂವಿಧಾನವನ್ನು ಅಂಗೀಕರಿಸಲಾಯಿತು ಅಂತ ನೋಡ್ತೀವಿ ಸರ್. ಈ ದಿನವನ್ನು ಏನ್ ಮಾಡಲಾಯಿತು, ಭಾರತ ಸಂವಿಧಾನವನ್ನು ಅಂಗೀಕರಣ ಮಾಡ್ತಾರ ಅಂತ ನೋಡ್ತೀವಿ ಸರ್. ಇಲ್ಲಿ ಏನಿಲ್ಲ, ಭಾರತ ದೇಶದ ಸಂವಿಧಾನ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ ನೂರ ನಲವತ್ತಾರರಿಂದ ಬರೆಯಲು ಪ್ರಾರಂಭಿಸಿದರು ಅಂತ ನೋಡ್ತೀವಿ ಸರ್. ಅಥವಾ ಸಭೆ ಮೊದಲ ಮೀಟಿಂಗ್ ನಡೀತು ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನಲವತ್ತೊಂಬತ್ತಕ್ಕೆ ಇದು ಮುಗೀತ ಸರ್. ನಲವತ್ತಾರರ ಪ್ರಾರಂಭಗೊಂಡು ನಲವತ್ತೊಂಬತ್ತಕ್ಕೆ ಮುಗೀತ.
ವಿಶೇಷತೆ ಏನು ಅಂತ ಕೇಳಿದ್ರೆ, ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳನ್ನು ತೆಗೆದುಕೊಂಡ ಈ ಸಂವಿಧಾನ ರಚನೆ ಇವತ್ತಿಗೆ ಪೂರ್ಣಗೊಂಡಿತು ಅಂತ ನೋಡ್ತೀವಿ ಸರ್. ಅಂಗೀಕಾರಗೊಂಡಿತು, ಆದ್ರೆ ಜಾರಿಗೆ ಬಂದಿಲ್ಲ, ಜಸ್ಟ್ ಅಂಗೀಕಾರಗೊಳಿಸ್ತಾರೆ ಅಂತ ನೋಡ್ತೀವಿ ಸರ್. ಆದ್ರೆ ಅದು ಜಾರಿಗೆ ಬಂದದ್ದು ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಅಂತ ನೋಡ್ತೀವಿ ಸರ್. ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಯಾಕೆ ಜಾರಿ ಬಂತು ಸರ್ ಅಂತ ಕೇಳಿದ್ರೆ, ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತರ I N C session K ಇರಬೇಕು, ಲಾಹೋರ್ ಕಾಂಗ್ರೆಸ್ ಸೆಷನ್ ಬಗ್ಗೆ ಹೇಳಿದ್ದೆ ನೋಡ್ರಿ ಹಿಂದಿನಲ್ಲಿ ವಿಡಿಯೋದಲ್ಲಿ. ಸೊ ಅದರ ಸವಿ ನೆನಪಿಗಾಗಿ ಅವತ್ತೇನ್ ಜನವರಿ ಮೂವತ್ತು ಸಾರಿ ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಮೂವತ್ತರಂದು ರಾವಿ ನದಿ ಎಡದಂಡೆ ಮೇಲೆ ಲಾಹೋರಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸಿರ್ತಾರೋ, ಪೂರ್ಣ ಸ್ವರಾಜ್ಯವನ್ನ ಹೇಳ್ಕೊಂಡಿರ್ತಾರೋ ಸರ್, ಆ ದಿನದ ಸವಿ ನೆನಪಿಗಾಗಿ ಇವತ್ತು ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಐವತ್ತರಂದು ಸಂವಿಧಾನವನ್ನು ನಾವೇನ್ ಮಾಡ್ಕೊಂಡೆವು, ಜಾರಿಗೊಳಿಸ್ಕೊಂಡೆವು ಅಂತ ನೋಡ್ತೀವಿ ಸರ್. ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರಿನ ಸಂವಿಧಾನ ಜಾರಿಗೆ ಬಂತು. ಆ ಸಂದರ್ಭದಲ್ಲಿ ರಾಷ್ಟ್ರಪತಿ ಹುದ್ದೆ ಸ್ಟಾರ್ಟ್ ಆಯ್ತು ನಮ್ಮ ದೇಶದಲ್ಲಿ ಅಂತ ನೋಡ್ತೀವಿ. ಇಲ್ಲಿ ತನಕ ನಾವು ಡೊಮಿನಿಯನ್ ಅಲ್ಲೇ ಇದ್ದೇವೆ ಸರ್. ಬ್ರಿಟಿಷ್ ಡೊಮಿನಿಯನ್ ಪ್ರಾವಿನ್ಸ್ ಆಗಿ ನಾವು ಪ್ರಾಂತ್ಯವಾಗಿ ನಮ್ಮಲ್ಲಿ ಇತ್ತು. ಇಲ್ಲಿ ತನಕ ನಮ್ದೇ ಆಗಿರ್ತಕ್ಕಂಥ ಒಂದು ಕಾನೂನು ಇರಲಿಲ್ಲ ನಮ್ಮ ಆಡಳಿತ ಮಾಡ್ಕೊಳ್ಳೋಕೆ. ಸೊ ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಿಂದ ನಮ್ಗೇನಾಯ್ತು, ಒಂದು ಕಾನೂನು ಬಂತು. ಆ ಕಾನೂನಲ್ಲಿ ಏನ್ ಬರ್ಕೊಂಡಿದ್ದೇವೆ ಅಂದ್ರೆ, ಒಬ್ರು ರಾಷ್ಟ್ರಪತಿ ಇರ್ಬೇಕು, ಒಬ್ರು ಉಪರಾಷ್ಟ್ರಪತಿ ಇರ್ಬೇಕು, ಮತ್ತೆ ಪ್ರಧಾನಮಂತ್ರಿ ಇರ್ಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ಅನ್ನ ಬರೆದಿದ್ದೇವೆ ಸರ್. ಹಾಗಾದ್ರೆ ಪ್ರಥಮವಾಗಿ ಯಾರ್ಯಾರು ನೇಮಕ ಆಗ್ತಾರೆ ಸರ್? ಅವತ್ತಿನ ದಿನ ಇರ್ತಕ್ಕಂಥ ಚಕ್ರವರ್ತಿ ರಾಜಗೋಪಾಲಾಚಾರಿ ಅವ್ರಿಗೆ ಮುಂದುವರಿಯೋ ಆಸೆ ಇರುತ್ತೆ ಸರ್. ಕೆಲವೊಂದಿಷ್ಟು ಜನ ಇವರಿಗೆ ಸಪೋರ್ಟ್ ಮಾಡ್ತಾರೆ, ಆದ್ರೆ ಕಾಂಗ್ರೆಸ್ನ ಕೆಲವೊಂದಿಷ್ಟು ಜನ ಇದಕ್ಕೆ ವಿರೋಧ ಮಾಡ್ತಾರೆ ಸರ್. ಯಾಕಂದ್ರೆ ಇನ್ನೂ ಚುನಾವಣೆ ನಡೆದಿಲ್ಲ, ಇನ್ನೂ ಆಯ್ಕೆ ಆಗಿಲ್ಲ ಸರ್, ಅವರೇ ಕಂಟಿನ್ಯೂ ಆಗಲಿ ಅಂತಂದ್ರೆ ಇವ್ರಿಗೊಂದು ಏನ್ ಕೊಡ್ತಾರೆ, ಸಲಹೆಯನ್ನು ಕೊಡ್ತಾರೆ ಕಾಂಗ್ರೆಸ್ನವ್ರು. ಏನಂತಂದ್ರೆ, ಹಿಂದೆ ನೀವು ಕಾಂಗ್ರೆಸ್ನಲ್ಲಿ ನೋಡ್ರಿ, ಕಾಂಗ್ರೆಸ್ ಪಕ್ಷದವ್ರು ಏನ್ ಹೇಳ್ತಾರೆ ಅಂದ್ರೆ, ಹಿಂದೆ ನೀವು ಕಾಂಗ್ರೆಸ್ನಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ನಡೆದಾಗ ಭಾಗವಹಿಸಿರ್ಲಿಲ್ಲ, ಅದಕ್ಕೋಸ್ಕರ ನಾವು ನಿಮ್ಗೆ ಏನ್ ಮಾಡಲ್ಲ, ನಮ್ಗೆ ಸಪೋರ್ಟ್ ನೀಡಿರ್ಲಿಲ್ಲ, ಅದಕ್ಕೋಸ್ಕರ ನಿಮ್ಗೆ ಕಂಟಿನ್ಯೂ ಆಗಕ್ ನಾವು ಬಿಡಲ್ಲ ಅಂತೇಳಿ ಏನ್ ಮಾಡ್ತಾರೆ, ರಾಜೇಂದ್ರ ಪ್ರಸಾದ್ ಅವರನ್ನ ಏನ್ ಮಾಡ್ತಾರೆ, ಮೊದಲ ರಾಷ್ಟ್ರಪತಿಯನ್ನಾಗಿ ಆಯ್ಕೆ ಮಾಡ್ತಾರೆ ಅಂತ ನೋಡ್ತೀವಿ ಸರ್. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಏನಾಗ್ತಾರೆ, ಮೊದಲ ರಾಷ್ಟ್ರಪತಿಯಾಗಿ ಆಯ್ಕೆ ಆಗ್ತಾರ ಅಂತ ನೋಡ್ತೀವಿ ಸರ್. ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಿಂದ ಹಿಡಿದು ಹತ್ತೊಂಬತ್ ನೂರ ಅರವತ್ತೆರಡರವರೆಗೂ ಕೂಡ ಹತ್ತೊಂಬತ್ ನೂರ ಅರವತ್ತೆರಡರವರೆಗೂ ಕೂಡ ಸರ್ ಇವರೇ ರಾಷ್ಟ್ರಪತಿಗಳಾಗಿರ್ತಾರೆ. ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಭಾರತ ದೇಶದಲ್ಲಿ ಏನಾಗುತ್ತೆ, ಚುನಾವಣೆಗಳು ನಡೀತವೆ, ಸಾರ್ವತ್ರಿಕ ಚುನಾವಣೆಗಳು ಅಂತ ನೋಡ್ತೀವಿ ಸರ್. ಸಾರ್ವತ್ರಿಕ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಬಹುಮತದೊಂದಿಗೆ ಸರ್ಕಾರವನ್ನು ರಚನೆ ಮಾಡುತ್ತೆ ಸರ್. ಸರ್ಕಾರವನ್ನು ರಚನೆ ಮಾಡಿದಾಗ ರಾಷ್ಟ್ರಪತಿ ಚುನಾವಣೆ ನಡೆಯುತ್ತೆ. ಮೊದಲು ರಾಷ್ಟ್ರಪತಿ ಚುನಾವಣೆಯಲ್ಲಿ ಮತ್ತೆ ರಾಜೇಂದ್ರ ಪ್ರಸಾದ್ ಅವರೇ ಬಂದು ಎಲೆಕ್ಷನ್ ನಿಂದಿರ್ತಾರೆ ಸರ್, ಅವರೇ ಗೆದ್ದು ಬರ್ತಾರಂತ ನೋಡ್ತೀವಿ ಸರ್. ಜೆ ನೆಹರೂರವರೇ ಅಧಿಕಾರವನ್ನು ವಹಿಸ್ಕೋತಾರೆ. ಆದ್ರೆ ಉಪರಾಷ್ಟ್ರಪತಿಯಾಗಿ ಯಾರು ಆಯ್ಕೆ ಆಗ್ತಾರಂತ ಕೇಳಿದ್ರೆ, ಶಿಕ್ಷಣ ಪ್ರೇಮಿಯಾಗಿರ್ತಕ್ಕಂಥ ಎಸ್ ರಾಧಾಕೃಷ್ಣನ್ ಅವರು ಏನಾಗ್ತಾರಂದ್ರೆ ಸೊ ಈ ಒಂದು ಉಪರಾಷ್ಟ್ರಪತಿಯಾಗಿ ಆಯ್ಕೆ ಆಗ್ತಾರ ಅಂತ ನೋಡ್ತೀವಿ ಸರ್. ಇಷ್ಟು ಪ್ರಮುಖವಾಗಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ಗಳು ಅಂತ ನೋಡ್ತೀವಿ. ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆದು ಸರ್ಕಾರ ರಚನೆಗೊಂಡಿತು ಅಂತ ನೋಡ್ತೀವಿ ಸರ್.